ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. ನಾನು ಹಿರಿಯ ಪತ್ರಕರ್ತ, ಬರೀ ಪತ್ರಕರ್ತ. ನಮ್ಮ ಈ ಒಂದು ಕಾರ್ಯಕ್ರಮದ ವೇದಿಕೆ ಮುಂದೆ ನನ್ನ ಅತ್ಯಂತ ಹಿರಿಯರು, ಮಾರ್ಗದರ್ಶಿಗಳಾದಂತಹ ಪ್ರಜಾಪ್ರಗತಿಯ ಪತ್ರಿಕೆಯ ಸಂಪಾದಕರಾದಂತಹ ನಾಗಣ್ಣ ಅವರೇ, ಮತ್ತೆ ಈಗ ತಾನೇ ಮಾತಾಡಿರ್ತಕ್ಕಂಥ ಸಾಹಿತಿ ಕವಿಗಳು MS Ashadevi ಅವರೇ, ಮತ್ತೆ ಜಾನಪದ ಕವಿ ಹೋರಾಟಗಾರ ಕೋಟಿಗನ ಈಗಾಗಲೇ ಮಾತಾಡಿ ಹೋಗಿಲ್ಲ. ನಾನು ಬರೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಆದ್ರೆ ಇದು ಅಧ್ಯಯನ ಕೇಂದ್ರ ನಮ್ಮದೇ ಒಂದು ಕೂಸು. ಯಾಕೆ ನಾವು ಇದು ಕನಸಿನ ಒಂದು ಪ್ರಯತ್ನ ಮಾಡಿದ್ರೆ ಕೂಸಾಗಿರೋದ್ರಿಂದ ಬರ್ಲೇಬೇಕಂತೇಳಿ ನಾನು ವಿಳಂಬವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಈಗಾಗಲೇ ಆಶಾದೇವಿ ಅವರು ಮತ್ತು ಕೋಟಿಗಾನಹಳ್ಳಿ ರಾಮಯ್ಯವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಒಂದು ಮಾತನ್ನ ನನ್ನ ಅನುಭವದ ತುಂಬಾ ಜನ ಪತ್ರಕರ್ತರು ಬಹಳ ಬುದ್ಧಿಜೀವಿಗಳು ಆಗ್ಬಾರ್ದು, ಬಹಳ ಡೇಂಜರ್ ಅದು. ಕಾಮನ್ ಸೆನ್ಸ್ ಇದ್ರೆ ಸಾಕು ನಮ್ಗೆ ಪತ್ರಕರ್ತರಿಗೆ, ಸರಿ ಯಾವುದು ತಪ್ಪು ಯಾವುದು ಅನ್ನುವಂಥದ್ದು ಅಷ್ಟಿದ್ರೆ ನಿಜವಾದ ಪತ್ರಕರ್ತ ಅಂತ. ತುಂಬಾ ಇಂಟೆಲೆಕ್ಚುअಲ್ ಆಗ್ಬಿಟ್ರೆ ಬಹಳ ಡೇಂಜರ್ ಅದು. ಯಾಕಂದ್ರೆ ನಾವು ಇಂಟೆಲೆಕ್ಚುअಲ್ ಇದ್ದು ಕಥೆಗಳು ನೋಡ್ಬಿಟ್ಟಿವಿ, ಬಹಳ ಪ್ರಗತಿಪರರು ಬುದ್ಧಿಜೀವಿಗಳು ನೋಡಿ ಅವರೆಲ್ಲ ಬಣ್ಣಗಳು ಯಾವ ತರ ಬಯಲಾಗುತ್ತೆ, ಆ ವಿಚಾರ ಬೇರೆ ಈಗ. ಆದ್ರೆ ಒಬ್ಬ ಪತ್ರಕರ್ತ ಕಾಮನ್ ಸೆನ್ಸ್ ಇದ್ರೆ ಸಾಕು ನಮ್ಗೆ. ಆ ಒಂದು ರೈಟ್ ಟೈಮ್ ರೈಟ್ ಡಿಸಿಷನ್ ತಗೊಳ್ಳುವಂಥದ್ದು, ಆ ಒಂದು ಪ್ರಜ್ಞೆ ಇದ್ರೆ ಅದೇ ನಿಜವಾದಂತ ಒಂದು ಪತ್ರಿಕೋದ್ಯಮಕ್ಕೆ ನಾವು ಕೊಡುವಂತ ಒಂದು ಕಾಣಿಕೆ ಮತ್ತು ನಮ್ಮದೇ ಆದಂತ ಒಂದು ಡೆಲಿವರಿ ಅಂತ ಹೇಳ್ತೀನಿ. ಈಗಾಗಲೇ ಆಶಾದೇವರು ಬಹಳ ನೇರವಾಗಿ ಖಚಿತತೆಯಿಂದ ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ. ಹೆಣ್ಣು ಮತ್ತು ನಾನು ಜಾತಿ ವಿಚಾರ ಬಗ್ಗೆ ಮಾತಾಡ್ತೀನಿ ಮುಂದೆ ಒಂದು 2 ನಿಮಿಷದಲ್ಲಿ. ಸಿಂಪಲ್, ಬಹಳ ಸರಳವಾಗಿದೆ. ನಾನು ಯಾಕೆ ಕಾಮನ್ ಸೆನ್ಸ್ ಅಂತ ಹೇಳಿದಂದ್ರೆ, ದನ ಕಾಯೋರು ಗೊತ್ತಾಗುತ್ತೆ ಟಿವಿ ಪೇಪರ್ನವ್ರು ಎಷ್ಟು ಇದು ಪಕ್ಷಪಾತಿಗಳು, ಇವ್ರು ಯಾರು ಪರ ಯಾರು ವಿರುದ್ಧ ಅಂತ ಜನ ತೀರ್ಮಾನ ಮಾಡ್ತಾರೆ. ನಾವ್ ಯಾರು ಬಹಳ ತುಂಬಾ ಅದಕ್ಕೆ ದೊಡ್ಡ ಡಿಬೇಟು, ಚರ್ಚೆ, ಸೆಮಿನಾರು, ತುಂಡು ಮೇಲಿನ ಸಭೆಗಳೇ ಬೇಕಾಗಿಲ್ಲ. ಅವೆಲ್ಲ ನಮಗ್ ಸುಮ್ನೆ ನಾನು ಬಹಳ ಚೆನ್ನಾಗ್ ಮಾತಾಡಿದೆ, ಅವ್ರು ಚೆನ್ನಾಗ್ ಮಾತಾಡೋದು, ಅವ್ರು ಮುಟ್ರು ಸಬ್ಜೆಕ್ಟ್, ಅವೆಲ್ಲ ಸುಮ್ನೆ ಕೆಲ್ಸಕ್ಕೆ ಬರೋದು. ಆದ್ರೆ ಇವತ್ತು ಇಬ್ಬರು ಮಹಿಳೆಯರನ್ನು ತೆಗೆದುಕೊಳ್ಳಿ, ಒಂದು ಆರ್ತಿ ನಿತ್ಯಾನಂದ ಕೇಸಲ್ಲಿ, ಇನ್ನೊಂದು ಕಡೆ ಸಂಗೀತಗಾರ್ತಿ ಪ್ರೇಮಲತಾ. ಇಬ್ರು ಮಹಿಳೆಯರೇ. ಮಾಧ್ಯಮದವರು ಯಾವ ತರ ಬಿಹೇವ್ ಮಾಡೋದು ಗೊತ್ತಾಗುತ್ತೆ. ಆರತಿ ಒಬ್ಬ ಸ್ವಾಮೀಜಿಯಿಂದ ಅನ್ಯಾಯಕ್ಕೀಡಾದಂತವಳು, ಆ ಸ್ವಾಮೀಜಿ ಕೆಳಜಾತಿಗೆ ಸೇರಿದವನು. ಇನ್ನೊಬ್ಬ ಸ್ವಾಮೀಜಿಯಿಂದ ಅನ್ಯಾಯಕ್ಕೀಡಾದಂತಹ ಒಬ್ಬಳು ಮಹಿಳೆ, ಅಲ್ಲಿ ಆ ಸ್ವಾಮೀಜಿಯ ಮೇಲ್ಜಾತಿ ಕೌಂಟ್ ಆಗುತ್ತೆ. ಇಲ್ಲಿ ಒಬ್ಬ ಸ್ವಾಮೀಜಿ ಕೆಳಜಾತಿ ಕೌಂಟ್ ಹಾಕಿ ಅವನ ವಿರುದ್ಧ ಪ್ರಚಾರ ಮಾಡಿದ್ರೆ, ಇಲ್ಲಿ ಒಬ್ಬ ಮೇಲ್ಜಾತಿಯ ಸ್ವಾಮೀಜಿ ಅದೇ ಜಾತಿಯ ಒಬ್ಬ ಮಹಿಳೆಗೆ ಅನ್ಯಾಯ ಮಾಡಿದ್ರೆ ಅಲ್ಲಿ ಮೇಲ್ಜಾತಿ ಕೌಂಟ್ ಆಗುತ್ತೆ. ಆ ವಿಚಾರದಲ್ಲಿ ಮಾಧ್ಯಮಗಳು ಪಾರ್ಶಿಯಾಲಿಟಿ ಮಾಡ್ತಾರೆ. ಸೊ ಇದೇ ಮಾಧ್ಯಮಗಳಲ್ಲಿ ಯಾವ ರೀತಿ ಲಿಂಗ ತಾರತಮ್ಯ ಅನ್ನುವಂಥದ್ದು ಒಂದು ಬೆಸ್ಟ್ ಎಕ್ಸಾಂಪಲ್. ನಾನ್ TV9 ಅಲ್ಲಿ ಇದ್ದಾಗ ಪದ್ಮಪ್ರಿಯ ಪ್ರಕರಣವನ್ನು ಅತಿ ಒಂದು ಲಾಜಿಕ್ ಲೆವೆಲ್ ಹೋಗಿದ್ದು TV9 ಅಲ್ಲಿ. ಮೇಡಮ್ ಅವ್ರು ಹೇಳಿದ್ ನಾನು ಒಪ್ಕೊಂಡೆ, TRP ಅದು part and parcel of the ನಮ್ಮ ಮೀಡಿಯಾ ಬಿಸ್ನೆಸ್ ಅದು. ನಾನು ಒಪ್ಕೊಂಡೆ ಅದನ್ನ. TRP ಇಲ್ಲ ಅಂದ್ರೆ ನಾವು ಚಾನಲ್ ನಡ್ಸಕ್ ಹೋಗಲ್ಲ, ಸರ್ಕ್ಯುಲೇಷನ್ ಅಂದ್ರೆ ಪೇಪರ್ ನಡ್ಸಕ್ ಹೋಗಲ್ಲ, ಮುಚ್ಕೊಂಡು ಮನೆಗೆ ಹೋಗ್ಬೇಕು. ಆದ್ರೆ ಅದರಲ್ಲೂ ಕೂಡ ನಮ್ಮ ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಹೊಣೆಗಾರಿಕೆ ಇಟ್ಕೊಂಡು ನಾವು TRP ಮತ್ತು ಸರ್ಕ್ಯುಲೇಷನ್ ಕೂಡ ಕೌಂಟ್ ಮಾಡ್ಬೇಕು. ಅಲ್ಲಿ ಪದ್ಮಪ್ರಿಯ ಪ್ರಕರಣದಲ್ಲಿ TV9 ತೆಗೆದುಕೊಂಡಾಗ ಅದನ್ನ ಎಷ್ಟು ಗಂಭೀರವಾಗಿ ಆ ಪ್ರಕರಣವನ್ನು ನಾವು ಬೆಳಿಗ್ಗೆಯಿಂದ ಸಂಜೆ ತೋರಿಸ್ತೀವಿ. ಆದ್ರೆ ಅಲ್ಟಿಮೇಟ್ ಆಫ್ ಗೃಹ ಸಚಿವರು ಆ ಉಡುಪಿ ಜಿಲ್ಲೆಯವರು ಒಂಬುಡ್ಸ್ಮನ್ ಜಾರಿಗೆ ತರ್ತೀವಿ ಅನ್ನುವಂತ ಮಾತನಾಡಿದ್ರು. ಇವ್ರಿಗೆ ಮೂಗುದಾರ ಹಾಕ್ಬೇಕು, ಇವ್ರನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಮಟ್ಟಕ್ಕೆ ಹೋದ್ರೆ, ಯಾಕೆಂತಂದ್ರೆ ಅಲ್ಲಿ ಸ್ವಜಾತಿ ಹಿತಾಸಕ್ತಿ, ಆ ಮಹಿಳೆಯ ಪತಿಯಾದಂತವರು ಅಲ್ಲಿ ಹಿತಾಸಕ್ತಿ, ಕಲ್ಚರಲ್ ಹಿತಾಸಕ್ತಿ, ಮಠಿ ಹಿತಾಸಕ್ತಿ, ಜಾತಿ ಹಿತಾಸಕ್ತಿ, ಎಲ್ಲ ಹಿತಾಸಕ್ತಿಗಳು ಯಾವ ತರ ತೀರ್ಮಾನಕ್ಕೆ ಬಂದು ಅಂದ್ರೆ ಮಾಧ್ಯಮಗಳಿಗೆ ಮೂಗುದಾರ ಹಾಕ್ಬೇಕು. ಅಂದ್ರೆ ಇಲ್ಲಿ ಯಾವ ರೀತಿ ಜಾತಿ ಮತ್ತು ಒಂದು ಸಾಂಸ್ಕೃತಿಕ ರಾಜಕಾರಣ ಇದೆ, ಅದರಲ್ಲಿ ಒಮ್ಮೆಗೆ ವಿಷ ನಾಗರ ತರ ಹಿಡಿಯಾಗುತ್ತೆ. ಅದಾಗ್ಲಿಲ್ಲ ಬಿಡಿ, ಒಂಬುಡ್ಸ್ಮನ್ ಬರ್ಲಿಲ್ಲ, ಅದು ಬೇರೆ ವಿಚಾರ. ಒಂದು ಮಾಧ್ಯಮದ ಮೇಲೆ ನಿಯಂತ್ರಣ ಇರುವಾಗ ಒಂದು ಜಾತಿ ಯಾವ ತರ ನಿಯಂತ್ರಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ, ಒಂದು ಮಾಧ್ಯಮವನ್ನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಅಥವಾ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಒಂದು ಜಾತಿ ಯಾವ ತರ ಕೆಲಸವನ್ನ ಮಾಡುತ್ತೆ, ಟೂಲ್ ಆಗುತ್ತೆ ಅನ್ನುವಂಥದ್ದಕ್ಕೆ ಇವೆರಡು ಎಕ್ಸಾಂಪಲ್. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ಇವತ್ತು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ವಿದ್ಯಮಾನವನ್ನು ನಿಮ್ ಗಮನಕ್ಕೆ ತರಲೇಬೇಕು. ನಾನು ಯಾಕಂದ್ರೆ ಹಳ್ಳಿಯಲ್ಲಿರೋದ್ರಿಂದ ಈಗ ಕೃಷಿ ಮತ್ತು ನೀರಾವರಿ ಹೋರಾಟದಲ್ಲಿ ತೊಡಗಿಕೊಂಡಿರೋದ್ರಿಂದ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಬಂದಿರತಕ್ಕಂಥ ಕೆಲವು ಘಟನೆಗಳನ್ನು ನೋಡಿದ್ರೆ, ಈ ರೈತರ ಆತ್ಮಹತ್ಯೆ ವಿಚಾರ, ರೈತರು ಇವತ್ತೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರ, ಎಷ್ಟು ವರ್ಷಗಳಿಂದ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರೆ? ಕಳೆದ 20 ವರ್ಷಗಳಲ್ಲಿ 3 ಲಕ್ಷಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇಡೀ ದೇಶದಲ್ಲಿ. ಇವತ್ತು ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆಂಧ್ರದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಕರ್ನಾಟಕದಲ್ಲೂ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅತಿ ಹೆಚ್ಚು ಅಲ್ಲ, ಬೇರೆ ಎಲ್ಲ ರಾಜ್ಯಗಳಿಗಿಂತ ಕಮ್ಮಿ ಆತ್ಮಹತ್ಯೆ ಕರ್ನಾಟಕದಲ್ಲಿ. ಅದು ಆತ್ಮಹತ್ಯೆ ಕೂಡ ನಮ್ಗೆ ಅವಮಾನ, ಆಡಳಿತ ನಡೆಸುವಂತ ಸರ್ಕಾರಕ್ಕಾಗ್ಲಿ ನಾಗರಿಕ ಸಮಾಜಕ್ಕೆ ಅವಮಾನವೇ. ಆದ್ರೆ ಇವತ್ತು ಮಾಧ್ಯಮಗಳು, ಅಂದ್ರೆ ನಾನು ಸೇರಿದಾಗೆ, ಯಾಕೆ ಆತ್ಮಹತ್ಯೆ ಪ್ರಕರಣವನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಂಡು ಇಡೀ ಸರ್ಕಾರ ವಿರುದ್ಧ ಅಥವಾ ಒಂದು ವ್ಯಕ್ತಿ ವಿರುದ್ಧ ಎತ್ತಿ ಕಟ್ಟುವಂತ ಪ್ರಯತ್ನ ಆಗ್ತಾ ಇದೆ ಅಂದ್ರೆ, ಅಲ್ಲೂ ಕೂಡ ಒಂದು ಜಾತಿ ರಾಜಕಾರಣ ಹೆಡೆ ಆಗ್ತಾ ಇದೆ. ಇದೇ ಎಸ್.ಎಂ. ಕೃಷ್ಣ ಅವರು ಸಿಎಂ ಆಗಿದ್ದಾಗ ಬರ ಇತ್ತು. ನಾನು ಅವರು ರಿಪೋರ್ಟರ್ ಆಗಿದ್ದೆ, ನಾನು ಜನವಾಹಿನಿ ಕನ್ನಡಪ್ರಭದಲ್ಲಿ ಇದ್ದವಾಗ ಪ್ರಿಂಟ್ ಅಲ್ಲಿ. ಅವಾಗಲೂ ಕೂಡ ಆತ್ಮಹತ್ಯೆಗಳಿತ್ತು. ಅವಾಗ ಕಷ್ಟ ಇತ್ತು, ನಾವು ಒಪ್ಕೊಂಡೆ. ರಾಜ್ಕುಮಾರ್ ಅಪಹರಣ ಆಗಿತ್ತು, ಬರ ಇತ್ತು, ಎಲ್ಲವೂ ಇತ್ತು. ಒಬ್ಬ ವ್ಯಕ್ತಿ ಒಂದೊಂದ್ ತರ ಸವಾಲುಗಳು ಬರ್ತವೆ, ಒಂದೊಂದ್ ತರ ಸಮಸ್ಯೆಗಳು ಬರ್ತವೆ, ಅದನ್ನ ನಿಭಾಯಿಸಲೇ ನಾಯಕ. ಆ ಟೈಮಲ್ಲಿ ಕೂಡ ಸಿಕ್ಕಾಪಟ್ಟೆ ವರದಿಗಳು, ಸಿಕ್ಕಾಪಟ್ಟೆ ಕೇಸ್ಗಳು, ಸಿಕ್ಕಾಪಟ್ಟೆ ಆತ್ಮಹತ್ಯೆಗಳಾಯ್ತು. ಅವಾಗ ಇದೇ ಜಾತಿ ಕೇಂದ್ರಿತ ಮಾಧ್ಯಮ, ಇದೇ ವೆಸ್ಟೆಡ್ ಇಂಟ್ರೆಸ್ಟ್ ಪತ್ರಕರ್ತರು 5 ವರ್ಷಗಳ ಕಾಲ ತಮ್ಮ ಜೋಬಿನಿಂದ ಪೆನ್ ಕೆಳಗಿಳಿಸಲೇ ಇಲ್ಲ. 5 ವರ್ಷಗಳ ಕಾಲ ಅವರ ಲೇಖನಿ ಏನಿದೆ, ಬಹಳ ಹರಿತವಾದ ಲೇಖನಿಯನ್ನ ಕೆಳಗಿಳಿಸಲೇ ಇಲ್ಲ. ಇದನ್ನ ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದಿಬ್ಬರು ಮೂರೋ ನಾಲ್ಕು ಜನ ಎಸ್.ಎಂ. ಕೃಷ್ಣ ಅವರ ತಪ್ಪುಗಳನ್ನ, ಅಂದ್ರೆ ವೈಯಕ್ತಿಕ ಅಂತಲ್ಲ, ಸರ್ಕಾರ ತಪ್ಪುಗಳನ್ನ, ಆರ್ಥಿಕ ನೀತಿಗಳನ್ನ, ಅವರ ಗ್ರಾಮೀಣ ವಿರೋಧಿ ನೀತಿಗಳನ್ನ, ರೈತ ವಿರೋಧಿ ನೀತಿಗಳನ್ನ ಎಳೆಯಾಗಿ ಬಳಸುವಂತ ಪ್ರಯತ್ನ ಮಾಡಿದೆ. ಅದರಲ್ಲಿ ರುದ್ರಣ್ಣ ಹರ್ತಿಕೋಟೆ ಅನ್ನುವಂಥವ್ರು, ನಾನು ಸೇರಿದಂಗೆ ಸುಮಾರು ಒಂದಷ್ಟು ಜನ ಪತ್ರಕರ್ತರು ಆ ಸಂದರ್ಭದಲ್ಲಿ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ವಿ. ತುಂಬಾ ಜನ ಅವಾಗ ಯಾವ ತರ ಆಯ್ತು ಅಂತಂದ್ರೆ, ಎಸ್.ಎಂ. ಕೃಷ್ಣ ಅವರನ್ನ ನಂಬರ್ 1 ಸಿಎಂ ಅವರಿಗೆ ತಂದಿನಿಲ್ಸಿದ್ರು. ಅವರು ಎಸ್.ಎಂ. ಕೃಷ್ಣ ಅವರು ಜೆಡಿಎಸ್ ನವರು ಶಾಸಕರನ್ನು ಸೇರಿಸಿಕೊಂಡಾಗಲೂ ಅದನ್ನ ಪ್ರಜಾಪ್ರಭುತ್ವ ವಿರೋಧಿ ನಿಲುವು ಆಗ್ಲೇ ಇಲ್ಲ. ಅದು ಒಂದು ಪೀಪಲ್ಸ್ ಪ್ರೆಸಿಡೆಂಟ್ ಆಗ್ತಿರ್ಲಿಲ್ಲ. ಅವಾಗ ಇಡೀ ಅವ್ರ ಸದಸ್ಯರ ಹೊಡ್ಕೊಂಡು 160ಕ್ಕೆ ತಂದು ನಿಲ್ಸರು ಇಡೀ ಪಾರ್ಟಿ ಮೆಂಬರ್ಸ್ ನ ಶಾಸಕರು. ಆ ಟೈಮಲ್ಲಿ ಯಾರು ಮಾತಾಡ್ಲಿಲ್ಲ. ಅಂದ್ರೆ ಯಾಕೆ ಇಲ್ಲಿ ನಾನು ಈ ವಿಚಾರ ಪ್ರಸ್ತಾಪ ಮಾಡಿದೆ ಅಂದ್ರೆ, ಎಸ್.ಎಂ. ಕೃಷ್ಣ ಒಂದು ಪ್ರಬಲ ಸಮುದಾಯಕ್ಕೆ ಸೇರಿದಂತವ್ರು. ಸೊ ಪ್ರಬಲ ಸಮುದಾಯ ಜೊತೆಗೆ ನನ್ನ ವೈಯಕ್ತಿಕ ಹಿತಾಸಕ್ತಿ ಕೂಡ ಇರುತ್ತೆ. ಒಬ್ಬ ಪತ್ರಕರ್ತನಿಗೆ ವೈಯಕ್ತಿಕ ಹಿತಾಸಕ್ತಿ ಬಂದಾಗ ಜಾತಿ ಬರೋದಿಲ್ಲ. ಆ ಆಡಳಿತದಲ್ಲಿ ಯಾರು ಇರ್ತಾರೋ ಅವ್ರ ಜೊತೆಗೆ ನಮ್ಮ ಸಂಬಂಧಗಳು ಬೆಳೆಸ್ಕೊಂಡು ಅದು ಲಾಭ ನಷ್ಟದ ಲೆಕ್ಕಾಚಾರ ಹಾಕೊಂಡು ಮಾಡುವಂತ ಕೆಲಸ. ಸೊ ಆ ಸಂದರ್ಭದಲ್ಲಿ ಅದನ್ನ ದೊಡ್ಡ ಇಶ್ಯೂ ಆಗ್ಲೇ ಇಲ್ಲ. ಇವತ್ತು ದೊಡ್ಡ ಇಶ್ಯೂ ಆಗ್ತಾ ಇದೆ. ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ನಾನು ಅವ್ರ ಮುಖ ನೋಡಿಲ್ಲ, ಇವತ್ತಿಗೂ ಅವ್ರ ಮುಖನೂ ನೋಡಿಲ್ಲ, ಒಂದು ಕಾಫಿನೂ ಕುಡಿದಿಲ್ಲ. ಇದನ್ನು ಸ್ಪಷ್ಟಪಡಿಸ್ತೇನೆ. ಸಿದ್ದರಾಮಯ್ಯ ಬಂದ ಮೇಲೆ ಸಿದ್ದರಾಮಯ್ಯ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಒಬ್ಬ ಹಿಂದುಳಿದ ಜಾತಿಗೆ ಸೇರಿದ್ದಾರೆ ಅನ್ನೋ ಕಾರಣಕ್ಕೇನೆ ಮಾಧ್ಯಮಗಳು, ರಾಜಕೀಯ ಹಿತಾಸಕ್ತಿಗಳು, ಸಾಂಸ್ಕೃತಿಕ ಹಿತಾಸಕ್ತಿಗಳು ಎಲ್ಲವೂ ಕೂಡ ಬಹಳ ಆಕ್ಟಿವ್ ಆಗಿದ್ದಾರೆ. ಅಂದ್ರೆ ಎಲ್ಲರೂ ಆಗಿದ್ದಾರೆ ಅಂತ ಹೇಳ್ತಾ ಇಲ್ಲ, ಆಕ್ಟಿವ್ ಆಗಿದ್ದಾರೆ. ಸೊ ಇದು ಹಿಂದೆ ಇರ್ತಕ್ಕಂಥ ಒಂದೇ ಒಂದು ರಾಜಕಾರಣ, ಲಿಂಗಾಯತ್ ಮತ್ತು ಒಕ್ಕಲಿಗ ರಾಜಕಾರಣವನ್ನ ಮತ್ತಷ್ಟು ಸಮೀಪ ತರುವಂತ ಒಂದು ದೊಡ್ಡ ಪ್ರಯತ್ನ. ರೂಲಿಂಗ್ ಕ್ಲಾಸ್ ಯಾವಾಗಲೂ ರೂಲಿಂಗ್ ಕ್ಲಾಸೇ ಆಗಿರ್ಬೇಕು ಅನ್ನುವಂಥದ್ರ ಒಂದು ಯಥಾಸ್ಥಿತಿವಾದ ಇದೆ. ಯಾವಾಗಲೂ ರೂಲ್ ಮಾಡೋ ರೂಲ್ ಮಾಡ್ತಾನೆ ಇರ್ಬೇಕು ಅನ್ನುವುದರ ಒಂದು ಯಥಾಸ್ಥಿತಿವಾದದ ಒಂದು ಪಳೆಯುಳಿಕೆ ಅದು. ಹಾಗಂತ ಹೇಳಿ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಾಗ್ಲಿ, ಅವರ ಸಂಪುಟ ಆಗ್ಲಿ, ಅದಕ್ಕೆ ಚರ್ಮದ ಬಗ್ಗೆ ಏನ್ ಚರ್ಮ ಅಂತ ಅದಕ್ಕೆ ಸೂಕ್ಷ್ಮತೆ ಕಳ್ಕೊಂಡ್ಬಿಟ್ಟಿದೆ ಸರ್ಕಾರ, ಅದಕ್ಕೆ ಸಂವೇದನೆ ಇಲ್ಲ. ನಾನು ನೋಡಿರುವ ಸಿದ್ದರಾಮಯ್ಯ ಹಿಂದೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಇದ್ದಾಗ ಇದ್ದಂತ ರೆಸ್ಪಾನ್ಸಿಬಿಲಿಟಿ ಈಗ ತುಂಬಾ ಕಮ್ಮಿ ಆಗಿದೆ. ಬಹಳ ಇರೆಸ್ಪಾನ್ಸಿಬಲ್ ಆದಂತ ಬಿಹೇವಿಯರ್ ಆಗ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಳಲ್ಲ, ಯಾವುದಕ್ಕೂ ಕೂಡ ಅವರು ಬಹುತೇಕ ಮೊದಲು ಅವ್ರ ಜಾತಿಯವರು ಕಿವಿ ಊದ್ತಾ ಇದ್ರು, ಈಗ ಬೇರೆ ಜಾತಿಯವರು ಕೂಡ ಸೇರ್ಕೊಂಡಿದ್ದಾರೆ. ಮೊದಲು ನಾವು ಬೈತಿದ್ದು ಬರೀ ಅವ್ರ ಜಾತಿಯವರು ಮಾತ್ರ ಇವ್ರು ದಾರಿ ತಪ್ಪಿಸ್ತಾರೆ, ಹೊಗಳ್ತಾರೆ, ಈಗ ಬೇರೆ ಜಾತಿಯವರು ಕೂಡ ಸೇರ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಕೂಡ ಇವತ್ತು ತೆಗೆದುಕೊಳ್ಬೇಕಾದ ತೀರ್ಮಾನ ಒಂದ್ ತಿಂಗಳಾದ್ಮೇಲೆ ತಗೊಳ್ತಾರೆ, ನಾಳೆ ತೆಗೆದುಕೊಳ್ಬೇಕಾದ ತೀರ್ಮಾನ 2 ತಿಂಗಳಾದ್ಮೇಲೆ ತಗೊಳ್ತಾರೆ. ಮೂಢನಂಬಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತ ಬಿಲ್ ತಂದಾಗ ಅದನ್ನ ಸಾಧಕ ಬಾಧಕ ಚರ್ಚೆ ಮಾಡಿ ಪರಿಪೂರ್ಣವಾಗಿ ತರ್ಬೋದಿತ್ತು, ಅದನ್ನ ಕೈ ಬಿಟ್ರು. ಅಲ್ಪಸಂಖ್ಯಾತರಿಗೆ ಶಾದಿ ಭಾಗ್ಯ ಯೋಜನೆ ತಂದ್ರು, ಅದನ್ನ ಕೈ ಬಿಟ್ರು. ಹಿಂದುಳಿದ ಮಕ್ಕಳು, SC ST ಮಕ್ಕಳಿಗೆ ಪ್ರವಾಸೋದ್ಯಮಕ್ಕೆ ಪ್ರವಾಸ ಸ್ಥಳಗಳಿಗೆ ಭೇಟಿ ಕೊಡ್ಬೇಕಂತ ತೀರ್ಮಾನ ಕೈಗೊಂಡ್ರು, ಅದನ್ನು ಕೈ ಬಿಟ್ರು. ಹಾಗಾದ್ರೆ ಒಬ್ಬ ಆಡಳಿತ ನಡೆಸುವವನಿಗೆ ಗಟ್ಟಿತನ ಬೇಕು, ದೇವರಾಜ ಅರಸಿದ್ದಂತ ಒಂದು ಬದ್ಧತೆ ಅಲ್ಲಿ ಇರಬೇಕು. ನಾನು ಜನಪರ ಕಾರ್ಯಕ್ರಮಗಳ ವಿರೋಧ ಮಾಡ್ತಾ ಇಲ್ಲ, ಅವ್ರ ಕೈ ತಂದಿರ್ತಕ್ಕಂಥ ಕಾರ್ಯಕ್ರಮಗಳು ಜನೋಪಯೋಗಿಯಾಗಿದ್ದಾವೆ. ಆದ್ರೆ ಒಬ್ಬ ಅಡ್ಮಿನಿಸ್ಟ್ರೇಟರ್ ಅಂತಂದ್ರೆ ರೈಟ್ ಟೈಮ್ ರೈಟ್ ಡಿಸಿಷನ್ ತಗೊಂಡು ಇಡೀ ಜನ ವಿರೋಧ ಆದ್ರೂ ಕೂಡ ಅದನ್ನ ಜಾರಿಗೊಳಿಸಿ ಅನ್ನುವಂತ ದೇವರಾಜ ಅರಸುಗಿದ್ದಂತ ಬದ್ಧತೆ ಇರಬೇಕು. ಆ ಬದ್ಧತೆ ಸಿದ್ದರಾಮಯ್ಯ ಕಾಣ್ತಾ ಇಲ್ಲ. ಅದು ಯಾರಿಗಾದ್ರೂ ಬೇಜಾರಾದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹೀಗಾಗಿ ಇವತ್ತು ಮಾಧ್ಯಮಗಳ ಒಟ್ಟು ಈ ಒಂದು ವ್ಯವಸ್ಥೆಯನ್ನ ಯಾವ ರೀತಿ ತೆಗೆದುಕೊಂಡಿದ್ದಾರೆ ಅಂತಂದ್ರೆ, ಅದೇ ಜಾಗದಲ್ಲಿ ಒಬ್ಬ ಕುಮಾರಸ್ವಾಮಿ ಆಗಿದ್ರೆ ಈ ಮಾಧ್ಯಮದವರ ಬಿಹೇವಿಯರ್ ಬೇರೆ ಆಗ್ತದೆ. ಇವರೇ ಸಲಹೆ ಕೊಡೋದು, ಇವರೇ ಗೈಡ್ ಮಾಡೋದು, ಇವರೇ ಅವರಿಗೆ ಒಂದಷ್ಟು ಐಡಿಯಾಗಳು ಕಳಿಸ್ಬಿಡೋದು. ಅದೇ ಇವತ್ತು SM Krishna ಆಗಿದ್ರೆ ಇವರ ಬಿಹೇವಿಯರ್ ಬೇರೆ ಆಗ್ತಿತ್ತು, ರಾಮಕೃಷ್ಣ ಹೆಗಡೆ ಆಗಿದ್ರೆ ಇವ್ರ ಬಿಹೇವಿಯರ್ ಬೇರೆ ಆಗ್ತಿತ್ತು. ನನ್ನ ಅದರ್ then Brahmin, Vokkaliga, Lingayat ಯಾರೇ ಬರ್ಲಿಲ್ಲ, ಬಂಗಾರಪ್ಪ ಬಂದಾಗಲೂ ಬಿಡ್ಲಿಲ್ಲ ಈ ಮಾಧ್ಯಮದವರು, ದೇವರಾಜ ಅರಸು ಬಂದಾಗಲೂ ಬಿಡ್ಲಿಲ್ಲ ಮಾಧ್ಯಮದವರು, ನಾಳೆ ಮಲ್ಲಿಕಾರ್ಜುನ್ ಖರ್ಗೆನ ಇನ್ನೊಬ್ಬ ಬಂದರೂ ಕೂಡ ಬಿಡೋದಿಲ್ಲ. ಇದು ಸ್ಥಾಪಿತ ಮನಸ್ಥಿತಿ. ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಎಲ್ಲಾ ರಾಜ್ಯಗಳು ತೆಗೆದುಕೊಳ್ಳಿ. ಇದೇ ಲಾಲೂ ಪ್ರಸಾದ್ ಯಾದವ್ ಬಫೂನ್ ತರ ಬಿಂಬಿಸ್ತರು ಮೀಡಿಯಾದವರು, ಇದೇ ದೇವೇಗೌಡರನ್ನ ನಿದ್ದೆ ಮಾಡ್ತಾ ಇರ್ತಕ್ಕಂಥ ಫೋಟೋಗಳನ್ನ ಹಾಕಿ ಮಾಧ್ಯಮದ ಬಿಂಬಿಸ್ತರು. ಸೆಂಟ್ರಲ್ ಮಟ್ಟದಲ್ಲಿ ದೇವೇಗೌಡರ ಜಾತಿ OBC list ಬರುತ್ತೆ ಅಲ್ಲಿ ದಿಲ್ಲಿಯಲ್ಲಿ. ಅಲ್ಲಿರ್ತಕ್ಕಂಥ ಮಾಧ್ಯಮದವರು ಏನ್ ಮಾಡಿದ್ರು, ದೇವೇಗೌಡರನ್ನ ಒಂದ್ ರೀತಿ ನೆಗೆಟಿವ್ ಆಗಿ ಬಿಂಬಿಸುವಂತ ಪ್ರಯತ್ನ ಮಾಡಿದ್ರು. ಇದೆಲ್ಲವೂ ಕೂಡ ಮಾಧ್ಯಮದಲ್ಲಿ ಪ್ರಮುಖ ಸ್ಥಾನಗಳಲ್ಲಿ ಆಯಾಕಟ್ಟಿನಲ್ಲಿ ಕೂತಿರ್ತಕ್ಕಂಥ ಮೇಲ್ಜಾತಿಯ ಪುರುಷರು, ನಾನು ಬಹಳ ಇದನ್ನ ಕೋಟ್ ಆಗಿರ್ತೀನಿ, ಮೇಲ್ಜಾತಿಯ ಪುರುಷರು ಯಾವ ಆಯಕಟ್ಟಿನಲ್ಲಿದ್ದಾರೋ ಅವರಿಗೆ ಅವರದೇ ಆದಂತ ಅಜೆಂಡಾಗಳಿದಾವೆ. ನೀವು ಸಿಂಪಲ್ ತಗೊಂಡು, ನಾನು ಇವತ್ತು ನಿಮ್ಮ ಪ್ರಕರಣ ತಗೊಂಡು ಹೇಳ್ತೀನಿ. ಇವತ್ತು ಕರ್ನಾಟಕದಾಗಿರ್ತಕ್ಕಂಥದ್ದು ಶ್ರೀನಿವಾಸ್ ಗೌಡ ಅನ್ನುವಂಥ ಪತ್ರಕರ್ತ, ನನಗೂ ಸ್ನೇಹಿತರೆ, ವೈಯಕ್ತಿಕವಾಗಿ ಸ್ನೇಹಿತರೆ, ನಂಗೆ ಗೊತ್ತಿರಲಿಲ್ಲ ಇಂಥದ್ದೊಂದು ಆಗಿದೆ ಅಂದ್ರೆ ನಿಜಕ್ಕೂ ಕೂಡ ನನಗೆ ಸೇವ್ ಆಗಿ ನಾಚಿಕೆ ಆಗುತ್ತೆ. ಆ ವ್ಯಕ್ತಿ ತಪ್ಪು ಮಾಡಿದಾನೋ ತಪ್ಪು ಮಾಡಿದಾನೋ ತನಿಖೆಯನ್ನು ಗೊತ್ತಾಗಲಿ, ಆದ್ರೆ ಅವತ್ತು ಅರೆಸ್ಟ್ ಆಗಿದ್ದಾನೆ. ಅದ್ರ ಬಗ್ಗೆ ಯಾವ್ದಾದ್ರು ಮಾಧ್ಯಮ ಗಂಭೀರವಾಗಿ ಚರ್ಚೆ ಮಾಡಿದ್ಯಾ? ನಾವು ರಾಜಕಾರಣಿಗಳನ್ನು ಬೈತೀವಿ, ಶಾಸಕಾಂಗದ ಬಗ್ಗೆನೂ ಮಾತಾಡ್ತೀವಿ, ನ್ಯಾಯದ ಬಗ್ಗೆನೂ ಮಾತಾಡ್ತೀವಿ. ಅದನ್ನೇ ಫೋರ್ತ್ ಎಸ್ಟೇಟ್ ಅಂತ ಹೇಳುವಂತ ನಾವೇನ್ ಸಾಧ್ಯಗಳ? ಶ್ರೀನಿವಾಸ್ ಗೌಡ ಒಂದು ಎಕ್ಸಾಂಪಲ್. ನಾನು ಶ್ರೀನಿವಾಸ್ ಗೌಡ ಈಗ ಆಲ್ರೆಡಿ ಅವರು ದೋಷಿ ಅಂತ ಹೇಳಲ್ಲ, ತನಿಖೆ ಇದೆ ಆಗುತ್ತೆ, ಆಮೇಲೆ ಅವರು ತಪ್ಪಿತಸ್ಥರು ಅಥವಾ ನಿರಪರಾಧಿ ಹೋಗ್ತಾರೆ. ಅದ್ರ ಬಗ್ಗೆ ಯಾರಾದ್ರೂ ಮಾಧ್ಯಮದವರು ಇವತ್ತು ಅದನ್ನು ಒಂದು ಗಂಭೀರವಾಗಿ ತೆಗೆದುಕೊಂಡು, ನಾನು ನೋಡಿ ಸುವರ್ಣದಲ್ಲಿ ಒಂದು ಮೊನ್ನೆ ಡಿಬೇಟ್ ಮಾಡಿದ್ರು, ದಿನೇಶ್ ಅಮೀನ್ ಮತ್ತು ಬೇರೆ ಯಾರು ಕೂತ್ ಮಾಡಿದ್ರು. ಜನರಲ್ ಆಗಿ ಅವತ್ತು ಬ್ರೇಕಿಂಗ್ ಅಲ್ಲಿ ಕೂಡ ಪತ್ರಕರ್ತ ಅಂತ ಹಾಕ್ಲೇ ಇಲ್ಲ, ಶ್ರೀನಿವಾಸ್ ಗೌಡ ಯಾರಪ್ಪ ಅಂತ. ಅಂದ್ರೆ ನಿಮ್ಮ ಮನಸ್ಥಿತಿ ಹೆಂಗಿದೆ ಅಂತ, ನಾವು ಕೆಲಸ ಮಾಡೋ ಮನಸ್ಥಿತಿಗಳು ಹೇಗಿದೆ ಅಂತ ಅದನ್ನೇ ನೀವು ಸುಮ್ಮನೆ ಸಿಂಕ್ ಮಾಡಿ ಆ ಶ್ರೀನಿವಾಸ್ ಗೌಡ ಬದಲಿಗೆ ಶ್ರೀನಿವಾಸನು ವೆಂಕಟೇಶ್ವರ ಆಗಿದ್ರೆ, ದಲಿತರು ಆಗಿದ್ರೆ, ಹಿಂದುಳಿದವರಾಗಿದ್ರೆ, ಮೈನಾರಿಟಿ ಆಗಿದ್ರೆ ಇಷ್ಟೊತ್ತಿಗೆ ಡಿಬೇಟ್ಗಳು ಮಾಡೋರು, ಆತನ ಬಗ್ಗೆ ಒಂದು ಅರ್ಧ ಗಂಟೆ ಸ್ಟೋರಿ ಮಾಡೋರು. ಯಾಕೆ ತಗೊಳ್ಕೊಳ್ಳಿ, ನಮ್ಮ ಕನ್ನಡದಲ್ಲಿ ಒಬ್ಬ ಪತ್ರಕರ್ತ ಅಹಮದ್ ಸಿದ್ದಿಕ್ಕಿ, ಅದು ಬಂದಾಗ ಯಾವ ತರ ಮಾಡೋರು ಮಾಧ್ಯಮದವರು? ಆತನ ಬದುಕಕ್ಕೆ ಬಿಡ್ಲಿಲ್ಲ, ಸಮಾಜ ತಲೆ ಎತ್ತಕ್ಕೆ ಬಿಡ್ಲಿಲ್ಲ. ಯಾಕೆ ಇಲ್ಲಿ ಮಾಡಕ್ ಆಗ್ತಾ ಇಲ್ಲ ನಮ್ಗೆ? ನಾನು ನನ್ನನ್ನು ಪ್ರಶ್ನೆ ಮಾಡ್ಕೊತಾ ಇದ್ದೀನಿ. ಅದನ್ನೇ ಶ್ರೀನಿವಾಸ್ ಗೌಡ ಜಾಗಕ್ಕೆ ಶ್ರೀನಿವಾಸ್ ಅಂತ ಎಷ್ಟು ಒಬ್ಬ ದಲಿತನೋ, ಒಬ್ಬ ಮಾದಿಗನೋ, ಒಬ್ಬ ಹೊಲೆಯನೋ, ಒಬ್ಬ ಕುರುಬನೋ, ಗೊಲ್ಲನೋ, ಇನ್ನೊಬ್ಬ ಮಡಿವಾಳ ಜಾತಿಗೆ ಸೇರಿದ್ರು ಅಥವಾ ಇಸ್ಲಾಂ ಕ್ರಿಶ್ಚಿಯನ್ ಸೇರಿದ್ರೆ ಇಷ್ಟೊತ್ತಿಗೆ ಅವರ ಮುಖ, ಅವ್ರ ಫ್ಯಾಮಿಲಿ ಬೀದಿ ಬರಕ್ ಬಿಡ್ತಿಲ್ಲ. ಅಲ್ಲ ಬಿಟ್ಬಿಡಿ, ನಾ ಯಾವನ ಕೇರ್ ಮಾಡೋದ್ ಬಿಡ್ರಿ, ಯಾವನ ಕತೆ ಅದಲ್ಲ. ನಾವೆಲ್ಲ ಹೋರಾಟದಿಂದ ಬಂದಿರೋ ಸುಮಾರು ಜನ ರಾಜಕಾರಣಕ್ಕೆ, ನಾನು ಹೋರಾಟದಿಂದ ರಾಜಕಾರಣಕ್ಕೆ ಬಂದಿರೋ ಸುಮಾರು ಜನ. ನಾನು ವಿದ್ಯಾರ್ಥಿ ಚಳವಳಿ ಇದ್ದಾಗ ಕೆಲವು ರಾಜಕಾರಣಿಗಳು ಇನ್ನೂ ಸಿನಿಮಾ ಮಾಡ್ತಾ ಇದ್ರು. ಬಿಡಿ ಬಿಟ್ಬಿಡಿ, ಅದ್ ಚೆನ್ನಾಗಿಲ್ಲ ಮಾತಾಡೋದು. ನಾನು ಹೇಳ್ತಾ ಇರೋದು ಅಂತರದಲ್ಲಿ ನಮ್ಮಿರ್ತಕ್ಕಂಥ ಜಡ್ಡುಗಟ್ಟಿದ ಮನಸ್ಥಿತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಹೊರಗಡೆ ಇದ್ದು ಹೊರಗಡೆ ಬಂದಿನಿ ಮತ್ತೆ ಮಾತಾಡ್ತಾ ಇಲ್ಲ. ನಾನು ಒಳಗಿದ್ದಾಗಲೂ ಇದಕ್ಕಿಂತ ಕಠೋರ ಮಾತಾಡಿದ್ದೀನಿ, ವೇದಿಕೆಗಳಲ್ಲಿ ಅವನು ಕೂಡ್ಸ್ಕೊಂಡೆ ಮಾತಾಡಿದ್ದೀನಿ. ಇವತ್ತಿನ ಈ ಒಂದು ಮಾಧ್ಯಮ ಸರ್ವಾಧಿಕಾರಿ ಆಗ್ತಾ ಇದೆ. ಜಾತಿವಾದಕ್ಕಿಂತಲೂ ಕೂಡ ಅಪಾಯಕಾರಿ ಸರ್ವಾಧಿಕಾರಿ ಧೋರಣೆ, ಮಾಧ್ಯಮ ಸರ್ವಾಧಿಕಾರಿ ಧೋರಣೆ. ಇವತ್ತು ಬೆಳಿಗ್ಗೆ ನಾಗಮೋಹನ್ ದಾಸ್ ಅವರು ಮಾತಾಡಿದ್ದು ನನಗೆ ವಾಟ್ಸಪ್ ಅಲ್ಲಿ ಬರ್ತಾ ಇತ್ತು. ಇವತ್ತು ನಾವೇನಾಗಿದೆ ಅಂದ್ರೆ FIR ನಾವೇ ಹಾಕೋದು, ಅದು ಟ್ರೈನಿಂಗ್ ನಾವೇ ಮಾಡೋದು, A1 A2 A3 ಆರೋಪಿ ನಾವೇ ಮಾಡೋದು, ಕನ್ವಿಕ್ಷನ್ ನಾವೇ ಮಾಡೋದು, ಆಮೇಲೆ ಯಾರಾದ್ರೂ ಬಿ ರಿಪೋರ್ಟ್ ಹಾಕೋದು, ಬಿ ರಿಪೋರ್ಟ್ ನಾವೇ ಹಾಕ್ತಿವಿ, ಮಾಧ್ಯಮದವರು ಎ ರಿಪೋರ್ಟ್ ನಾವೇ ಹಾಕ್ತಿವಿ, ಎಲ್ಲ ನಾವೇ ಆದ್ರೆ ಹಾಗಾದ್ರೆ ನಮ್ಮ ಪಾತ್ರದ ಬಗ್ಗೆ ನಮಗೆ ಇತಿಮಿತಿ ಇಲ್ವಾ? ಸ್ವಯಂ ನಿಯಂತ್ರಣ ಇಲ್ವಾ? ನಿನಗೆ ಇನ್ನೊಬ್ಬರ ಬಗ್ಗೆ ನೀನು ನಿಯಂತ್ರಣ ಮಾಡೋದಾದ್ರೆ ನನಗೆ ನಾನು ನಿಯಂತ್ರಣ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಬರಲೇಬೇಕು. ಅದನ್ನೇ ಮಾರ್ಕಂಡೇಯ ಕಾಟ್ಜು ಹೇಳಿದ್ದು, ರೆಗ್ಯುಲೇಟರಿ ಕಮಿಷನ್ ಬರಬೇಕು ಅಂತ ಹೇಳಿ. ಅದೊಂದು ಎಕ್ಸ್ಟ್ರೀಮ್ ಇದೆ, ಅದು ಬೇರೆ ವಿಚಾರ. ಎಡಿಟರ್ಸ್ ಗಿಲ್ಡ್ ಅದನ್ನ ವಿರೋಧ ಮಾಡಿದ್ರು, ಕಂಟ್ರೋಲ್ ಮಾಡಬಾರ್ದು, ಅದನ್ನ ಒಂದ್ಸಲ ಏನಾದ್ರೂ ಕಂಟ್ರೋಲ್ ಬಂದ್ಬಿಟ್ರೆ ಕುತ್ತಿಗೆ ಸಿಕ್ಬಿಡ್ತಾರೆ. ಆಯ್ತಪ್ಪ, ನೀನ್ ಬೇರೆಯವ್ರ ಹತ್ರ ಕುತ್ತಿಗೆ ಹಾಕಿ ಇಸ್ಕೊತೀಯಾ? ನೀನೇ ಕುತ್ತಿಗೆ ಇಸ್ಕೋ. ಈಗ ನನ್ನ ಶರ್ಟಿಗೆ 5 ಬಟನ್ ಇದಾವಪ್ಪ, 5 ಬಟನ್ ಹಾಕ್ಬೇಕನ್ನ ಕಾಮನ್ ಸೆನ್ಸ್ ಇದ್ರೆ ಸಾಕಲ್ಲ. ಏ ಇಲ್ಲ, ನಾವು 3 ಬಟನ್ ಹಾಕತ್ತೀನಿ, ನನ್ ಶರ್ಟು ನನ್ ಯಾರು ಕೇಳ್ತಾರೆ, ನನ್ ಶರ್ಟು ನನ್ ಯಾರು ಕೇಳ್ತಾರಪ್ಪ, ನಾನು 3 ಬಟನ್ ಹಾಕತ್ತೀನಿ. ಅದನ್ನೇ ಸ್ವೇಚ್ಛಾಚಾರ ಅನ್ನೋದು. 5 ಬಟನ್ ಹಾಕಬೇಕು ಅಂತಿದೆಯಪ್ಪ ಒಂದು ನಮ್ಮ ನೀತಿ ಸಮಿತಿಯ ನಮ್ದೇ ಆದಂತಹ ಒಂದಷ್ಟು ನಿಬಂಧನೆಗಳಿದೆ, ನಮ್ಮ ಪತ್ರಕರ್ತನಿಗೆ ನಿಬಂಧನೆಗಳಿದೆ. ನಾನು 5 ಬಟನ್ ಹಾಕೊಂಡ್ಬರ್ಬೇಕು, ಪ್ಯಾಂಟಿಗೆ ಜಿಪ್ ಹಾಕಬೇಕು, ಅಲ್ವಾ? ಕಾಮನ್ ಸೆನ್ಸ್ ಒಬ್ಬ ಪತ್ರಕರ್ತನು ಕೂಡ ಅದಿದೆ ಅಂತ. ಇಲ್ಲವೇ ನನ್ನ ಪತ್ರಕರ್ತ ನನ್ನ ಬೇಕಾದ್ ಮಾಡ್ತಾರೆ. ಆ ರೇಟ್ ಹೇಳ್ತಿದ್ರು ಈ ಯಡಿಯೂರಪ್ಪನವರ ಕೇಸಲ್ಲಿ. ಯಡಿಯೂರಪ್ಪ ಹೆಂಗೆ ಭ್ರಷ್ಟಾಚಾರ ಸಿಗಾಕೊಂಡ್ರು ಅಂದ್ರೆ, ನಾನ್ ಮದುವೆ ಆಗಿದೆ ಅಂತ ಮಂಚ ಹೊರಗೆ ಹಾಕಕ್ಕಾಗತ್ತಾ? ಮದುವೆ ಆಗಿದೆ ಅಂತ ಹೇಳ್ಬಿಟ್ಟು ಮಂಚ ಹೊರಗೆ ಹಾಕ್ಬಿಟ್ರೆ ಹೆಂಗೆ? ಹಂಗೆ ಯಡಿಯೂರಪ್ಪನವರ ಪತ್ರಕರ್ತರು ತಿಳ್ಕೊಂಡ್ಬಿಟ್ರೆ ನನ್ನ ಹತ್ರ ಲೋಗೋ ಇದೆ, ನನಗೊಂದು ಪತ್ರಿಕೆ ವಿಸಿಟಿಂಗ್ ಕಾರ್ಡ್ ಇದೆ ಅಂತ ಹೇಳ್ಬಿಟ್ಟು ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಇದಕ್ಕೆ ಅವಕಾಶ ಇಲ್ಲ. ಇದು ಖಂಡಿತವಾಗ್ಲೂ ಕೂಡ ಇದು ಬಹಳ ಅಪಾಯಕಾರಿ. ಸರ್ವಾಧಿಕಾರಿ, ಜಾತಿವಾದಿ, ಕೋಮುವಾದಿ, ಈ ಮೂರು ಅಂಶಗಳು ಇವತ್ತು ಬಹುತೇಕ ಕೆಲ ಪತ್ರಕರ್ತಗಳಲ್ಲಿ ಬಂದಿರೋದ್ರಿಂದ ಈ ಮಾಧ್ಯಮವನ್ನ ಅವರು ಇದು ಸಮಾಜವನ್ನ ತುಳಿಯಕ್ಕೆನೋ ಅಥವಾ ಸಮಾಜವನ್ನ ಬೆಂಕಿ ಹಚ್ಚೋಕೆ, ಈ ಸಾಯಿನಾಥ್ ಒಂದು ಇದರಲ್ಲಿ ಬರೆದಿದ್ದಾರೆ, ಬಹಳ ಜನ ಬರೆದಿದ್ದಾರೆ. ಈ ಪತ್ರಕರ್ತರು ಇತ್ತೀಚೆಗೆ ಏನಾಗಿದೆ ಅಂದ್ರೆ ಈ ಕಮರ್ಷಿಯಲ್ ಮತ್ತೆ TRP ಮತ್ತೊಂದ್ ಕಡೆ ನನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ, ನನ್ನ ಪೋಷಣೆ ಉಳಿಸ್ಕೊಳ್ಳೋಕೆ ಸೋಷಿಯಲ್ ಟೆರರಿಸ್ಟ್ ಆಗ್ತಾ ಇದ್ದಾರೆ, ಸಾಮಾಜಿಕ ಭಯೋತ್ಪಾದಕರಾಗ್ತಾ ಇದ್ದಾರೆ. ನಾನು ಮೊನ್ನೆ ಚಾಮರಾಜನಗರ ಸಾಗರದಲ್ಲಿ ಕೂಡ ಪತ್ರಿಕಾ ದಿನಾಚರಣೆಗೆ ಹೋದಾಗ ಹೇಳಿದೆ, ಈಗ ಮೊದಲು ಗೌರವ ಇತ್ತು ಪತ್ರಕರ್ತರ ಬಗ್ಗೆ, ಮೀಡಿಯಾದ ಬಗ್ಗೆ, ಈಗ ಗೌರವ ಹೋಗಿದೆ, ಭಯ ಜಾಸ್ತಿ ಆಗಿದೆ. ಯಾವಾಗ ಒಬ್ಬ ಪತ್ರಕರ್ತನ ಬಗ್ಗೆ, ಒಂದು ಪತ್ರಿಕೆ ಬಗ್ಗೆ, ಒಂದು ಚಾನಲ್ ಬಗ್ಗೆ ಭಯ ಶುರು ಆಗುತ್ತೆ, ಅಲ್ಲಿ ಗೌರವ ಹೋಗ್ತಾ ಇದೆ ಅಂತ. ಇವತ್ತು ನಾವು ಗೌರವ ಕಳ್ಕೊಂಡು ಭಯದಲ್ಲಿ ಬದುಕ್ತಾ ಇದೀವಿ. ಏ ನನ್ ನೋಡ್ರಿ ಅವ್ರು ಎದುರ್ತಾರೆ, ಏ ಇವ್ರು ಮುಂದಿವ್ರು ಎದುರ್ತಾರೆ, ಏ ಅವ್ರು ಎದುರ್ತಾರೆ. ಅಂದ್ರೆ ಭಯದಲ್ಲಿ ಪತ್ರಿಕೋದ್ಯಮ ಮಾಡೋದಂತಂದ್ರೆ ಅದು ನಿಜಕ್ಕೂ ಕೂಡ ಪತ್ರಿಕೋ ಧರ್ಮಕ್ಕೆ ವಿರುದ್ಧ. ಗೌರವ ಇರಬೇಕು, ಗೌರವದ ಭಯ ಇರಬೇಕು. ಭಯದಿಂದ ಗೌರವ ಪಡ್ಕೊಳ್ಳುವಂತ ಒಂದು ಪರಿಸ್ಥಿತಿಯಲ್ಲಿ ನಾವಿವತ್ತು ಪತ್ರಿಕೆಗಳು, ಚಾನಲ್ ಬಂದಿದ್ದೀವಿ. ಹಾಗಾಗಿ ಮುಂದೊಂದು ದಿನ ಜನ ನಮ್ಮನ್ನ ಹಿಡ್ಕೊಂಡು ಹೊಡಿಲಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಮಾಡಿ. ಈಗ ಹೊಡೆಯಕ್ಕೆ ಶುರು ಮಾಡಿದ್ರೆ ಅಲ್ಲ ಸುಮಾರು ಕಡೆಗಳಲ್ಲಿ ಜನ ಹೊಡೆದೇ ಹೊಡಿತಾರೆ. ನಾನು ಇಲ್ಲಿಂದ ಹೇಳ್ತಾ ಇದ್ದೀನಿ, ಯಾರು ವಾಯ್ಸ್ಲೆಸ್ ವರ್ಗಗಳಿರುವೋ ಅವ್ರ ವಿರುದ್ಧ ಯಾರಾದ್ರೂ ಪತ್ರಿಕೆ ಅಥವಾ ಟಿವಿ ಮಾಡ್ತಾ ಇದ್ರೆ, ಅಥವಾ ಧ್ವನಿ ಇಲ್ದಿರೋ ಜಾತಿ ವಿರುದ್ಧ ಮಾಡ್ತಾ ಇದ್ರೆ, ಅಥವಾ ತನ್ನ ಹಿತಾಸಕ್ತಿಯನ್ನ ಕಾಯ್ಕೊಳ್ಳಿಕ್ಕೆ ಇನ್ಯಾರನ್ನೋ ಬಲಿ ಕೊಡ್ತಾ ಇದ್ರೆ, ಅಥವಾ ತನ್ನ ಜಾತಿಯನ್ನ ಬಹಳ ಶುಭ್ರವಾಗಿ ಬಿಂಬಿಸಿ ಇನ್ನೊಂದು ಜಾತಿಯನ್ನ ಅದು ಬಹಳ ಕೀಳು ಜಾತಿ, ಅದ್ರಲ್ಲಿ ಭ್ರಷ್ಟರಿದ್ದಾರೆ, ಅದ್ರಲ್ಲಿ ಸರಿ ಇಲ್ಲ, ಅದರಲ್ಲಿ ವರ್ಕೋಹಾಲಿಕ್ ಟೆಂಡೆನ್ಸಿ ಇಲ್ಲ ಜಾತಿಯಲ್ಲಿ ಅನ್ನೋರು ಏನಾದ್ರೂ ಶುರು ಮಾಡ್ಕೊಂಡ್ರೆ ಅವರನ್ನ ನಾನು ಹೇಳ್ತಾ ಇದ್ದೀನಿ, ಮೆಟ್ಟಲು ಹೊಡೆದೆ ಅವರಿಗೆ ಇನ್ ಮುಂದಿನ ದಿನಗಳಲ್ಲಿ ಹೊಡಿಲೇಬೇಕು, ಹೊಡಿಲೇಬೇಕು. ಯಾಕಂತಂದ್ರೆ ನಾವು ಅತೀತರಲ್ಲ, ನಾವು ಅತೀತರಲ್ಲ, ಅಲ್ವೇ ಅಲ್ಲ. ನಮಗೆ ಹೆಚ್ಚು ಜವಾಬ್ದಾರಿ ಇರ್ಬೇಕಾಗಿತ್ತು. ಇನ್ ಕೆಲವರು ಹೇಳ್ತಾರೆ, ಇಲ್ರಿ ನೀವು ಇರೋದೇ 10 ಜನ ಪತ್ರಕರ್ತರು, ನಾವೆಲ್ಲ ಈ ಸಮಾಜ ಹಾಳು ಮಾಡಕ್ಕಾಗತ್ತೇನ್ರಿ? ಇಡೀ ದೇಶದಲ್ಲೇ ಅಪ್ಪ ಅಂದ್ರೆ ಒಂದು 50,000 ಜನ ಇರ್ಬೋದು, ಸಣ್ಣ ದೊಡ್ಡ ಪತ್ರಿಕೆ ಎಲ್ಲ 1 ಲಕ್ಷ ಅಂತ ತಿಳ್ಕೊಳ್ಳಿ. 1 ಲಕ್ಷ ಜನ 120 ಕೋಟಿ ಹಾಳು ಮಾಡಕ್ಕಾಗುತ್ತೆ ಅಂದ್ರೆ ಒಂದು ದೊಡ್ಡ ಡ್ರಮ್ ಹಾಲಿಗೆ ಒಂದು ಸಣ್ಣ ನಿಂಬೆ ಹುಳಿನೋ ಅಥವಾ ಒಂದು ಸಣ್ಣ ವಿಷಯ ಹಾಕಿದ್ರೆ ಇಡೀ ಡ್ರಮ್ ಹಾಳಾಗೋಗುತ್ತೆ. ಹಂಗೆ ಮೀಡಿಯಾ ನಾವು ಬಹಳ ಚಿಕ್ಕವ್ರೆ ನಮ್ಮನ್ನೆಲ್ಲ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಮಾಡುವಂತ ಏನು ವಿಷಯ ಹಾಕೋ ಕೆಲಸ ಇದೆಯಲ್ಲ, ಅದರಿಂದ ಇಡೀ ಸೊಸೈಟಿ ಹಾಳಾಗುತ್ತೆ. ಈ ಕಾರಣಕ್ಕಾಗಿನೇ ಇವತ್ತು ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ನಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಪ್ರಿಂಟ್ ಮೀಡಿಯಾದಿಂದ ವಿಜುವಲ್ ಮೀಡಿಯಾ ಬಂದ ಮೇಲೆ ಅದರ ಎಫೆಕ್ಟ್ ಜಾಸ್ತಿ ಇದೆ. ವಿಜುವಲೈಸ್ ಇದೆಲ್ಲ ಜನಕ್ಕೆ ರೀಚ್ ಆಗುತ್ತೆ, ಪರಿಣಾಮಕಾರಿ ಅನ್ಸ್ಬಿಟ್ಟಿದೆ. ಆ ಪರಿಣಾಮಕಾರಿ ಅನ್ಸಿರೋದ್ರಿಂದ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಒಂದ್ ರೀತಿಯ ಭಯ ಹುಟ್ಟಿಸುವ ಮಾಧ್ಯಮವಾಗಿ ರೂಪಾಳಿದೆ. ಇಡೀ ಇವತ್ತು ದೇಶದಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸಿದ್ದರಾಮಯ್ಯನ ಯಾರಾದ್ರೂ ಕ್ರಿಟಿಸೈಸ್ ಮಾಡೋದ್ರಿಂದ ಅವ್ರ ಜಾತಿ 4 ಜನ ಬೇಜಾರ್ ಮಾಡ್ಕೊಳ್ಳೋ ಅಷ್ಟೇ, ಇಡೀ ಕಮ್ಯುನಿಟಿ ಬೇಜಾರ್ ಮಾಡ್ಕೊತಿರಲಿಲ್ಲ. ಇವತ್ತು ಮೋದಿ ವಿರುದ್ಧ ಏನಾದ್ರೂ ಅನಲೈಸ್ ಮಾಡಂಗಿಲ್ಲ, ಬಿಡಿ ಟೀಕೆ ಬಿಟ್ಬಿಡಿ.
ನೀವು ಅವ್ರ ಸ್ಟೋರಿ ಬಿಟ್ಬಿಡಿ, ಅವರು ಪಾಲಿಸಿಗಳ ಬಗ್ಗೆ ನಾವು ಅನಲೈಸ್ ಮಾಡಂಗಿದ್ರೆ ಅವ್ರು ಭಕ್ತರಿದಾರಲ್ಲ, ಪಾಪ ಪಾಪ ನಮ್ಮ ಮೇಲೆ ರಾಜದ್ರೋಹದ ಕೇಸ್ಗಳು ಹಾಕ್ಬಿಡ್ತಾರೆ. ಇವತ್ತು ನಾವು ಮೋದಿಯನ್ನ ಅನಲೈಸ್ ಮಾಡಂಗಿಲ್ಲ, ಟೀಕೆ ಅಂತ ಟೀಕೆನಲ್ಲ ಆರೋಪನಲ್ಲ, ಅನಲೈಸ್ ಮಾಡಂಗಿಲ್ಲ ಮೋದಿ. ಅಲ್ಲ ಸ್ವಾಮಿ, ಇಡೀ ದೇಶದಲ್ಲಿ ಇವತ್ತು ಅಗ್ರಿಕಲ್ಚರ್ಗೆ 5,000 ಕೋಟಿ ರೂಪಾಯಿ ಕಮ್ಮಿ ಕೊಟ್ಟಿದ್ದಾರೆ ಅವ್ರಿಗೆ ಬಜೆಟ್ ಅಲ್ಲಿ. ಅದನ್ನ ಯಾವ ಮೀಡಿಯಾದವ್ರು ಚರ್ಚೆ ಮಾಡಿಲ್ಲ. ಇವತ್ತು ಸಾಫ್ಟ್ವೇರ್, ಇವತ್ತು ಕಾರ್ಪೊರೇಟ್ ವಲಯಕ್ಕೆ 8% ಇದ್ದಿದ್ದು 5%ಗೆ ಟ್ಯಾಕ್ಸ್ ತಂದಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿಲ್ಲ. ನಮ್ಮ ಮೋದಿ ಅವರು ಫಾರಿನ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಅಂತ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ತಿಂಗಳಲ್ಲಿ 25 ದಿವಸ ಫಾರಿನ್ ಅಲ್ಲಿ ಇರ್ತಾರೆ, ಅದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ಲ. ಯಾವ ಅಲ್ಲ. ಆಮೇಲೆ 13 ಲಕ್ಷ ಕೋಟಿ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಇದೆ ಈ ದೇಶದಲ್ಲಿ. ಎಲ್ಲ ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು, ಮಾರ್ವಾಡಿಗಳು ತೆಗೆದುಕೊಂಡಿರ್ತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳ 13 ಲಕ್ಷ ಕೋಟಿ ದುಸ್ತಿ ಇದೆ. ಇದನ್ನ All India Bankers Employees Association AIBA ಅಂತ ಹೇಳ್ಬಿಟ್ಟು AITUC ಸಂಘಟನೆಯ ಒಂದು ಬ್ಯಾಂಕ್ ಅಸೋಸಿಯೇಷನ್ ಅವರು ರಿಲೀಸ್ ಮಾಡಿರೋದು. 13 ಲಕ್ಷ ಕೋಟಿ ಸಾಲವನ್ನ ಕಟ್ಟದೇ ಇರ್ತಕ್ಕಂಥ ಮಹಾರಾಜಗಳು ದೇಶದಲ್ಲಿದ್ದಾರೆ. 1 ಲಕ್ಷ 2 ಲಕ್ಷ ಸಾಲ ಕಟ್ಟದೆ ಹೋದ್ರೆ ಅವ್ರು ಇವತ್ತು ನೇಣು ಹಾಕೊಳ್ತಾರೆ. ಸೊ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ನಾನು ಈ ಕಂಪ್ಯಾರಿಸನ್ ಯಾಕೆ ನಾವು ಮಾಡ್ತಾ ಇಲ್ಲ? ಬಹಳ ಭಯಾನಕ ಸ್ಥಿತಿಯಲ್ಲಿದ್ದೀವಿ. ಇನ್ ಕೆಲವರು ಬ್ರಹ್ಮಜ್ಞಾನಿಗಳು ಪತ್ರಕರ್ತರಿದ್ದಾರೆ ನಮ್ಮ ದೇಶದಲ್ಲಿ ಮತ್ತೆ ಎಲ್ಲ ಕಡೆ. ಆ ಬ್ರಹ್ಮಜ್ಞಾನಿಗಳಿಗೆ ಅವ್ರ ತಲೆ ಹೊಡೆದಿದ್ದೇ ಮಾತಾಡ್ತಾ ಇರ್ತಾರೆ, ನಾನು ಸೇರಿದಂಗೆ. ಡಿಕ್ಟೇಟರ್ ಅಟಿಟ್ಯೂಡ್, ಸರ್ವಾಧಿಕಾರಿ ಮನೋಧರ್ಮ ಜಾತಿವಾದಕ್ಕಿಂತಲೂ ಅಪಾಯ. ಸರ್ವಾಧಿಕಾರಿ ಮನೋಧರ್ಮ ಸ್ವಜನ ಪಕ್ಷಪಾತಕ್ಕಿಂತಲೂ ಅಪಾಯ. ಸರ್ವಾಧಿಕಾರಿ ಮನೋಧರ್ಮಕ್ಕೆ ಜಾತಿನೂ ಕಾಣಿಸೋದಿಲ್ಲ ಅದಕ್ಕೆ, ಯಾಕಂದ್ರೆ ತನ್ನ ಜಾತಿನೂ ಕೂಡ ಹಾಳು ಮಾಡ್ಬಿಡುತ್ತೆ ಸರ್ವಾಧಿಕಾರಿ ಮನೋಧರ್ಮ. ಈ ಸರ್ವಾಧಿಕಾರಿ ಮನೋಧರ್ಮ ಮಾಧ್ಯಮಕ್ಕೆ ಬಂದ ಮೇಲೆ ಇವತ್ತು ಮಾಧ್ಯಮವನ್ನ ನಾವು ಹೆದರ್ತಾ ಇದೀವಿ. ಇವತ್ತು ಹೆದರುವಂತದ್ದು ಇವತ್ತು ಇಷ್ಟೆಲ್ಲ ಆಯ್ತು. ನಾನು ನಿಮ್ಗೆ ನೇರವಾಗಿ ಹೇಳ್ತಿದ್ದೀನಿ, ಮೋದಿ ಸರ್ಕಾರ ಬರ್ಬೇಕಾದ್ರೆ ಮಾಧ್ಯಮದ ಪಾತ್ರ ದೊಡ್ಡದಿದೆ. ಇವತ್ತು ಸಿದ್ದರಾಮಯ್ಯ ಬರ್ಬೇಕಾದ್ರೆ ಮಾಧ್ಯಮ ಪಾತ್ರ ಅಂತಂದ್ರು, ಹಿಂದೆ ಯಡಿಯೂರಪ್ಪ ಬರ್ಬೇಕಾದ್ರೆ ಮಾಧ್ಯಮ ಪಾತ್ರ ಇದೆ ಅಂತಂದ್ರು. ಆಯಾ ಸಂದರ್ಭದ ಬಿಕ್ಕಟ್ಟುಗಳಿಗೆ ಮಾಧ್ಯಮಗಳು ಅದನ್ನ ನ್ಯೂಸ್ ಮಾಡ್ತಾ ಹೋದಾಗ ಅದು ಲಾಭ ನಷ್ಟಗಳು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಪಕ್ಷ ಪಡ್ಕೊಳುತ್ತೆ, ಒಂದು ಪಕ್ಷ ಲಾಭ ಪಡ್ಕೊಳುತ್ತೆ. ಇದು ವಯಸ್ಸು ವರ್ಷ ಇದು. ಆದ್ರೆ ಇವತ್ತು ಇಡೀ ಮಾಧ್ಯಮ ಪೊಲಿಟಿಕಲ್ ಅಂಡ್ ಎಕನಾಮಿಕ್ ವೀಕ್ಲಿಯಲ್ಲಿ ಒಂದು ಅನಲೈಸ್ ಮಾಡಿದ್ದಾರೆ. ಇಬ್ಬರು ಬಹಳ ಅದ್ಭುತವಾಗಿ ಅನಲೈಸ್ ಮಾಡಿದ್ದಾರೆ. 6 ತಿಂಗಳ ಕಾಲ ಎಷ್ಟು ಸಾವಿರ ಕೋಟಿ, ಎಷ್ಟು 5,000 6,000 ಕೋಟಿ ರೂಪಾಯಿ ಅಷ್ಟು ಇನ್ವೆಸ್ಟ್ ಆಗಿದೆ ಅಂತ ಮಾಧ್ಯಮಗಳ ಮೇಲೆ ಎಲೆಕ್ಷನ್ ಸಲುವಾಗಿ. ಇವತ್ತು ಅದೇ ಮಾಧ್ಯಮ, ಇವತ್ತು ಯಾವುದೇ ಮಾಧ್ಯಮ ಎಷ್ಟೇ ನೀವು ಪರವಾಗಿದ್ರು ಕೂಡ ಒಂದ್ಸತಿ ನೆಲಕ್ಕೆ ಬಿದ್ರೆ ಅದೇ ಮಾಧ್ಯಮ ನಿಮ್ಮ ಹೊಡೆಯುತ್ತೆ. ಇವತ್ತು ಮಾಧ್ಯಮದ ಎದುರು ನಿಂತಿದ್ದಾರೆ. ಇವತ್ತು ಅದೇ ಮೋದಿ ಭಕ್ತರು, ಮೋದಿ ಪರವಾಗಿರ್ತಕ್ಕಂಥ ಜನ ಮಾಧ್ಯಮವನ್ನು ಕೆಟ್ಟ ಕೆಟ್ಟ ಮಾತಾಡ್ತಾರೆ. ಏನ್ ಮಾಡಕ್ಕಾಗಲ್ಲ ಇದು. ನಾವು ಈಗ ಒಂದ್ಸಲ ನಾವು ಒಳ ಕೈ ಹಾಕೊಂಡ್ಬಿಟ್ಟು ಅದನ್ನ ನುಂಗ್ಬೇಕು, ಇಲ್ಲ ಹೊರಗೆ ಹಾಕ್ಬೇಕು. ಈ ಪರಿಸ್ಥಿತಿ ಆ ತರ ಆಗಿದೆ. ನಾನು ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ. ಇವತ್ತು ನಾವು ಬದ್ಧತೆ ಅಂತ ಮಾತಾಡ್ತೀವಿ, ಪತ್ರಕರ್ತರಿಗೆ ಬದ್ಧತೆ ಇರಬೇಕು, ಸಾಮಾಜಿಕ ಹೊಣೆಗಾರಿಕೆ ಇರಬೇಕು, ಕೋಮು ಸೌಹಾರ್ದತೆ ಬಗ್ಗೆ ಅವ್ರಿಗೆ ಕಾಳಜಿ ಇರಬೇಕು, ಜಾತಿಯನ್ನ ಮೀರಬೇಕು ಪತ್ರಕರ್ತರು ಅಂತ ಹೇಳ್ತೀವಿ. ಈ ಕಮಿಟ್ಮೆಂಟ್ ಅನ್ನೋ ವರ್ಡೇ ಬಹಳ ಡಿಫ್ರೆಂಟ್ ಆಗಿದೆ ಇವತ್ತು. ಕಮಿಟ್ಮೆಂಟ್ ಅಂದ್ರೆ ಬದ್ಧತೆ. ನಮ್ಮ ಪತ್ರಕರ್ತರು ಬೇರೆ ಬದ್ಧತೆಗಳಿದಾವೆ, ಅವ್ರ ಕಮಿಟ್ಮೆಂಟ್ ಗಳಿಗೆ ಪರವಾಗಿ ಕೆಲಸ ಮಾಡ್ತಾರೆ. ಅವರು ಆ ಕಮಿಟ್ಮೆಂಟ್ ಹೋಗ್ಬಿಟ್ಟಿದೆ. ಈ ಕಮಿಟ್ಮೆಂಟ್ ನಮ್ಮಲ್ಲಿ ಕಮಿಟ್ಮೆಂಟ್ ಅಂತ ಬೇರೆ ತರ ಎರಡು ತರ ಇದೆ. ಅವ್ರ ಕಮಿಟ್ಮೆಂಟ್ ಆಗಿತ್ತ ಅಂತ. ಈಗ ನಾವ್ ಹೇಳ್ತಾ ಈ ಕಮಿಟ್ಮೆಂಟ್ ಸುಮಾರು ಜನ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಈ ಕಮಿಟ್ಮೆಂಟ್ ಬಿಟ್ಟೇ ಬಿಟ್ಟಿದ್ದಾರೆ, ಜರ್ನಲಿಸಂ ಕಮಿಟ್ಮೆಂಟ್. ಬೇರೆ ಕಮಿಟ್ಮೆಂಟ್ ಗಳಿಗೆ ಇವತ್ತು ವಾಯ್ಸ್ ಆಗ್ತದೆ. ಅದಕ್ಕೆ ಈ ಕಮಿಟ್ಮೆಂಟ್ ಮೇಲೆ ವ್ಯತ್ಯಾಸ ನಾವು ಗುರುತಿಸದೆ ಹೋದ್ರೆ, ಅದನ್ನು ಪತ್ತೆ ಹಚ್ಚದೆ ಹೋದ್ರೆ ನಾವು ಒಂದಿನ ಇಡೀ ಒಂದು ಜನರನ್ನ ದಾರಿ ತಪ್ಪಿಸುವಂತದ್ದು. ಈಗಾಗಲೇ ದೇಶದಲ್ಲಿ 61% ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದೇ ರೈತ ಸಮುದಾಯ. ಅನಲೈಸ್ ಒಂದು ರಿಪೋರ್ಟ್ ಬಂದಿದೆ, 61% ಉದ್ಯೋಗ ದೇಶದಲ್ಲಿ ಇಡೀ ಅಗ್ರಿಕಲ್ಚರ್ ಕೊಟ್ಟಿದೆ. ಇವತ್ತು ಅಗ್ರಿಕಲ್ಚರ್ ಅನ್ಪ್ರೊಡಕ್ಟ್ ಅಂತ, ಅಂದ್ರೆ ಅನುತ್ಪಾದಕ ಕ್ಷೇತ್ರ ಅಂತ ಹೇಳಿ ಭಾವಿಸಿರೋದ್ರಿಂದ ಯಾರು ಕೂಡ ಆ ಕಡೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ಅನುತ್ಪಾದಕ ಕ್ಷೇತ್ರದಲ್ಲಿ ಎಲ್ಲಾ ಜಾತಿಯವರು ಇದ್ದಾರೆ. ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ, ಕುರುಬರಿದ್ದಾರೆ, ಬೆಸ್ತರಿದ್ದಾರೆ, ಮಡಿವಾಳರಿದ್ದಾರೆ, ಗೊಲ್ಲರಿದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ. ಆದ್ರೆ ಅನುತ್ಪಾದಕ ಕ್ಷೇತ್ರ, ಆದ್ರೆ ಇನ್ವೆಸ್ಟ್ ಮಾಡಿ ನನಗೆ ಲಾಭ ಇಲ್ಲ ಅನ್ನುವಂತ ಒಂದು ಮನೋಧರ್ಮದಿಂದಾಗಿ ಆ ಕ್ಷೇತ್ರ ಇವತ್ತು ಅಧೋಗತಿಗೆ ಹೋಗ್ತಾ ಇದೆ. ಆ ಕ್ಷೇತ್ರವನ್ನು ಯಾರು ಕೂಡ ಲಕ್ಷ್ಯ ಕೊಡ್ತಾ ಇಲ್ಲ. ಬರೀ ಸುಸೈಡ್ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿದ್ವಿ, ಆತ್ಮಹತ್ಯೆ ಪ್ರಕರಣಗಳ ಬಗ್ಗೆ ಮಾತ್ರ ತೋರಿಸ್ತಾ ಇರೋ ಹೊರತಾಗಿ ಯಾವ್ದಾದ್ರು ಒಬ್ಬ ವರದಿಗಾರ ಕಳೆದ ಒಂದು 2 ತಿಂಗಳಲ್ಲಿ ನೇರವಾಗಿ ಆ ರೈತರ ಕುಟುಂಬಕ್ಕೆ ಹೋಗಿ ಆತನ ಸಮಸ್ಯೆಯನ್ನ ಒಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಮಾಡಿದ್ ನಾನು ನೋಡಿಲ್ಲ. ಹೇಳಿಕೆಗಳು ಈಗ ವೆಂಕಟೇಶ್ ಗೌಡರು ಹೋಗಿರ್ತಾರೆ, ಅವರ ಪಾಲಿಟಿಕಲ್ ಸ್ಟೇಟ್ಮೆಂಟ್, ಇನ್ನೊಬ್ರು ನವೀನ್ ಎಲ್ಲ ಹೋಗಿರ್ತಾರೆ, ಅವರೊಂದು ಪಾಲಿಟಿಕಲ್, ನಾನೊಂದು ಪಾಲಿಟಿಕಲ್ ಸ್ಟೇಟ್ಮೆಂಟ್, ಇದನ್ನೆಲ್ಲ ಮಾಡ್ತಾ ಇದ್ವಿ. ಹಿಂದೆ ಪ್ರಿಂಟ್ ಇದ್ದಾಗ ಇದನ್ನ ತಳಮಟ್ಟದಲ್ಲಿ ಅಧ್ಯಯನ ಮಾಡಿ ಒಂದು ವರದಿಯನ್ನು ಮಾಡ್ತಿದ್ರು. ನಾನು ಮೊನ್ನೆ ನೋಡಿದ್ದೆ ಡೆಕ್ಕನ್ ಹೆರಾಲ್ಡಲ್ಲಿ ನಿಂಗೇಗೌಡ ಅನ್ನುವಂತ ಏನು ಮಂಡ್ಯದಲ್ಲಿ ಕಬ್ಬಿನ ಗದ್ದೆ ಬಿದ್ದು ಸತ್ತೋದ್ರಲ್ಲ, ಅವ್ರು ಲಕ್ಕ ಹೊಡೆದಿರುತ್ತೆ. ಅವ್ರು ಲಕ್ಕ ಹೊಡೆದಾಗೆ ನಮ್ಮಲ್ಲಿ ಕಬ್ಬು ಮುಗಿದ ಮೇಲೆ ಅದಕ್ಕೆ ಬೆಂಕಿ ಇಡ್ತಾರೆ. ಅವ್ರು ಬೆಂಕಿ ಇಡಕ್ ಹೋಗಿ ಅಲ್ಲಿ ಬೆಂಕಿ ತಗಲ್ಬಿಟ್ಟು ಸತ್ತೋಗಿದ್ದಾರೆ ಅಂತ ಅದು ಡೆಕ್ಕನ್ ಹೆರಾಲ್ಡ್ ರಿಪೋರ್ಟ್. ಬಹಳ ಪತ್ರಿಕೆಗಳು ಬರ್ಲಿಲ್ಲ, ಎಲ್ಲೂ ಬಂದಿಲ್ಲ, ಅದು ಎಷ್ಟು ಸತ್ಯ ನಿಜ ಗೊತ್ತಿಲ್ಲ. ಬಟ್ ಡೆಕ್ಕನ್ ಹೆರಾಲ್ಡ್ ಅಂತ ಒಂದು ಸುದ್ದಿ ಮಾಡಿದ್ರೆ ಅವ್ರಿಗೆ ಹ್ಯಾಸ್ ಬಿಡಬೇಕು. ಇದನ್ನ ಹೆಕ್ಕಿ ತೆಗೆಯುವಂತ ಕೆಲಸ ನಾವು ಮಾಧ್ಯಮದವ್ರು ಮಾಡ್ಬೇಕು. ಇವತ್ತು ನಾವೇನಾಗಿದೆ, ಮಾಮಾಕ್ರಸಿ ಬೆನ್ನತ್ಬಿಟ್ಟಿದೀವಿ. ಡೆಮಾಕ್ರಸಿಯನ್ನ ಮರ್ತ್ಬಿಟ್ಟು ಮಾಮಾಕ್ರಸಿ, ಜನ ಯಾವುದ್ರ ಪರವಾಗಿ, ಅನ್ಯಾಯದ ಪರವಾಗಿ ಜನ ಇದ್ರು ಕೂಡ ಅದನ್ನೇ ಸಹಿ ಅನ್ನುವಂಥದ್ದು. ನನಗೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ನಾನು ಹಳ್ಳಿಯಲ್ಲಿದ್ದೆ, 8 ತಿಂಗಳಿಂದ ನಾನು ಈ ಕಡೆ ಬಂದಿಲ್ಲ. ಕೋರ್ಟ್ ಕೇಸ್ ಇದ್ದ ಒಂದು ಬರ್ತೀನಿ, ಲಾಯರ್ ಮತ್ತೆ ಇದು ಗಲಾಟಿದ್ದು. ಈ DK Ravi ಕೇಸಲ್ಲಿ ಕೆಲವು ಪತ್ರಕರ್ತರು, ಅಂದ್ರೆ ಟಿವಿಗಳಲ್ಲಿ ಇರ್ತಕ್ಕಂಥವ್ರು ಮತ್ತೆ ಬೇರೆ ಕಡೆ ಪತ್ರಕರ್ತರು ಅಂತ, ನೋಡ್ರಿ ದಾರಿ ಹೆಂಗ್ ತಪ್ಪಿಸ್ಬಿಟ್ವಿ ಅಂತ, ನೋಡ್ರಿ ಹೆಂಗೆ ದಾರಿ ತಪ್ಪಿಸ್ಬಿಟ್ವಿ ಅಂತ ಮಾತಾಡ್ಕೊಂಡಿದಾರಂತ. ಅದ್ರಾಗ ಒಬ್ರು ಸಾವು ಪತ್ರಕರ್ತರು ಇದ್ದಾರೆ, ಅದ್ರ ಹೆಸರು ಹೇಳೋದ್ ಬೇಡ. ಅದರಲ್ಲಿ ಇದನ್ನ ನೋಡಿ ಹೆಂಗೆ ದಾರಿ ತಪ್ಪಿಸ್ಬಿಟ್ವಿ, ನೋಡಿ ಡಿವೇಟ್ ಆಗ್ಬಿಡ್ತು, ಇದು ಬೇರೆ ಕಡೆ ಹೋಯ್ತು ಅಂತ ಮಾತಾಡ್ಕೊತಾ ಇದಾರೆ. ಅದನ್ನ ಕೇಳಿಸ್ಕೊಂಡು ನನಗೆ ಫೋನ್ ಮಾಡೋದು ಹಿಂಗೆ ಆಯ್ತು, ಅದ ಆದಿದ್ದು ಅಲ್ಲಿ ಏನ್ ಮಾಡೋದು ಅಂದ್ರೆ, ನಾವು ನಿಜಕ್ಕೂ ಕೂಡ ಸೋಷಿಯಲ್ ಟೆರರಿಸ್ಟ್ ಗಳೇ 10% ಅಲ್ಲ, ಈ ಕ್ಷೇತ್ರದಲ್ಲೂ ಕೂಡ ಸೋಷಿಯಲ್ ಟೆರರಿಸ್ಟ್ ಗಳಿದ್ದಾರೆ, ಕ್ಯಾಸ್ಟ್ ಟೆರರಿಸ್ಟ್ ಗಳಿದ್ದಾರೆ, ಕಮ್ಯುನಲ್ ಟೆರರಿಸ್ಟ್ ಗಳಿದ್ದಾರೆ, ಪ್ರಾದೇಶಿಕ ಟೆರರಿಸ್ಟ್ ಗಳಿದ್ದಾರೆ, ಧಾರ್ಮಿಕ ಟೆರರಿಸ್ಟ್ ಗಳಿದ್ದಾರೆ ಪತ್ರಿಕೋದ್ಯಮದಲ್ಲಿ. ಇದನ್ನ ನೀವು ಇಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿ ಇರೋದ್ರಿಂದ ನಾನು ಕೊನೆಯದಾಗಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ, ನೀವು ಮುಂದೆ ಪತ್ರಿಕೆಗೆ ಬರ್ತಿರೋ, ಟಿವಿ ಬರ್ತಿರೋ, ಅಥವಾ ಯಾವ್ದೋ ಸಂಸ್ಥೆ PR ಆಗ್ತಿರೋ, ಏನಾದ್ರೂ ಆಗಿ ಫಸ್ಟ್ ನೀವು ಜಾತಿ ಬಿಡಿ. ಪತ್ರಕರ್ತರಾಗೋರು ಮೊದಲು ಜಾತಿ ಬಿಡ್ಬೇಕು. ನೀವು ಆಮೇಲೆ ಬೇರೆ ಯಾವ ಕ್ಷೇತ್ರಕ್ಕೆ ಹೋಗೋದಾದ್ರೆ ನಾನು ರಿಕ್ವೆಸ್ಟ್ ಮಾಡಲ್ಲ. ಪತ್ರಿಕೋದ್ಯಮಕ್ಕೆ ಬರ್ತೀನಿ ಅನ್ನೋದಾದ್ರೆ ಮೊದಲು ಜಾತಿ ಬಿಡಿ, ಅನಂತರ ಧರ್ಮ ಬಿಡಿ. ಧರ್ಮ ಅಂದ್ರೆ ನೀವು ಪ್ರತಿನಿಧಿಸೋ ಧರ್ಮ ಮನೆಗೆ ಇಟ್ಕೊಳ್ಳಿ, ಹಿಂದೂ, ಮುಸ್ಲಿಂ, ಇಸ್ಲಾಂ, ಇದು ಕ್ರಿಶ್ಚಿಯನ್, ಧರ್ಮ ಬಿಡಿ. ನಿಮ್ಗೆ ಧರ್ಮ ಯಾವುದು? ಮನುಷ್ಯತ್ವ. ಆ ಧರ್ಮವನ್ನು ಫಾಲೋ ಮಾಡಿ. ಇನ್ನೊಂದ್ ಕಡೆ ನಿಮ್ಮ ಎದುರಾಳಿ ಜಾತಿಗಳನ್ನು ಪ್ರೀತಿಸಿ. ಪ್ರೀತಿ ಅಂದ್ರೆ ಮತ್ತೆ ಯಾರೋ ಹುಡುಗ ಹುಡುಗಿ ಲವ್ ಮಾಡೋದಲ್ಲ, ನಿಮ್ ಎದುರಾಳಿ ಜಾತಿಯನ್ನ ಪ್ರೀತಿಸಿ, ಅತ್ಯಂತ ಕೆಳ ಜಾತಿ ಇದ್ದ ಇನ್ನೂ ಹೆಚ್ಚು ಪ್ರೀತಿಸಿ. ಯಾಕಂದ್ರೆ ಇದು ನಮಗೆ ಬೇಕಾದಂತ ಮಿನಿಮಮ್ ಎಲ್ಲ ಆಳತೆಗಳು ಬೇಕೇ ಬೇಕು ನಮ್ಗೆ, ಆ ಕ್ಯಾರೆಕ್ಟರ್ ಇರ್ಲೇಬೇಕು. ಮತ್ತೆ ಆದಷ್ಟು ಮಟ್ಟಿಗೆ ಕೋಮು ವಿಷಯದ ತಲೆ ತುಂಬ್ಕೋಬೇಡಿ, ಕಮ್ಯುನಲ್ ಆಗಕ್ ಹೋಗ್ಬೇಡಿ. ಕಮ್ಯುನಲ್ ಏನಾಗುತ್ತೆ ಅಂದ್ರೆ ಕರಪ್ಷನ್ ಗಿಂತ ಬಹಳ ಡೇಂಜರ್. ಕರಪ್ಷನ್ ಬೇಕಾದ್ರೆ ಒಬ್ಬ ಹಾಳಾಗೋಗ್ಬೋದು, ಕಮ್ಯುನಲ್ ಆದ್ರೆ ಸೊಸೈಟಿ ಹಾಳಾಗೋಗ್ಬಿಡುತ್ತೆ. ಸೊ ಆಗ ಕಮ್ಯುನಲ್ ಆಗಕ್ ಹೋಗ್ಬೇಡಿ. ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಯುವಕರಿಗೆ, ಯುವತಿಯರಿದ್ರೆ ಖಂಡಿತವಾಗಿ ಕೂಡ ಒಂದು ಭವಿಷ್ಯ ಇದೆ. ಯಾಕಂತಂದ್ರೆ ಬೆಳ್ಳಗಿರೋದೆಲ್ಲ ಚಂದ ಅಲ್ಲ, ಮೂಸೋಡ ಯಾರಂದ್ರೆ ಮಾಸ್ಕ್ ಬಟ್ಟೆ ಹಾಕೋದಂದಾಗೆ. ಇವತ್ತೇನಾಗಿದೆ ಮಾಧ್ಯಮದಲ್ಲಿ ಸ್ಥಾಪಿತ ಜಾತಿಯ ಪತ್ರಕರ್ತರು ಮಾತ್ರ ಬುದ್ಧಿವಂತರು, ನಮಗ್ ಮಾತ್ರ ಅರ್ಹತೆ ಇದೆ, ನಮಗ್ ಮಾತ್ರ ಈ ಪತ್ರಿಕೋದ್ಯಮದ ಗುತ್ತಿಗೆ ಇರೋದು ಅಂತ. ಅಲ್ರಿ, ಈ ಪುಣ್ಯಾತ್ಮರು ಎಷ್ಟು ಸರ್ಕಾರವನ್ನು ಬೀಳಿಸಿದ್ದಾರೆ, ಎಷ್ಟು ಮಂತ್ರಿಗಳ ವಿರುದ್ಧ ಬಂದಿದ್ದಾರೆ, ಎಷ್ಟು ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ದಾರೆ, ಎಷ್ಟು ದಿನಗಳ ಕಾಲ ವ್ಯವಸ್ಥೆ ವಿರುದ್ಧವಾಗಿದ್ದಾರೆ. ಸುಮ್ಮನೆ ಒಂದು ಎಕ್ಸಾಂಪಲ್ ತೆಗೆದು ನೋಡಿ, ನನಗೆಲ್ಲ ಒಂದು 10% ಸಿಗ್ಬೋದಷ್ಟೇ. ನನಗೊಬ್ಬ VN Subbarao ಅಂತ ತೀರೋಗಿದ್ದಾರೆ, ತುಂಬಾ ವಯಸ್ಸಾದ ಪತ್ರಕರ್ತರು. ಅವರು ಒಂದ್ಸಲ ನಾನು ಕನ್ನಡಪ್ರಭದಲ್ಲಿ ಇದ್ದಾಗ ಒಂದು ಸಿನಾಪ್ಸಿಸ್ ಬಂದಿತ್ತು, 90ರ ನಂತರ ಪತ್ರಿಕೋದ್ಯಮ ಹೇಗೆ ಬದಲಾವಣೆ ಆಗಿದೆ. ನಾನು 6 ಪೇಜ್ ಸಿನಾಪ್ಸಿಸ್ ಕೊಟ್ಟಿದ್ದೆ ಕನ್ನಡಪ್ರಭದಲ್ಲಿ ಇದ್ದಾಗ. ಅವ್ರು ನಾನು ಲಾಸ್ಟಿಗೆ ನಾನು ಮತ್ತೆ ಓಂಕಾರ ಕಗ್ಡೆ, ನಾನು ಯಾಕೆ ಹೇಳ್ತೀನಿ, ನಾನು ಅನುಭವಿಸಿರೋದು ಹೇಳ್ತಾ ಇದ್ರು ಹೇಗೆ ಜಾತಿ ವ್ಯವಸ್ಥೆ ಒಂದು ಲಿಂಗ ತಾರತಮ್ಯ ಮಾಧ್ಯಮದಲ್ಲಿ ಇದೆ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಹೇಳ್ತೀನಿ. ಅಲ್ಲಿ ಒಂದು 4 ಜನ ಇದ್ರು, ಶ್ರೀಧರ್ ಅಂತ ಹೇಳ್ಬಿಟ್ಟು ಬೆಂಗಳೂರು ಯೂನಿವರ್ಸಿಟಿ ಅವ್ರು ತೀರೋದ್ರು, ಪ್ರಜಾವಾಣಿ ಬರೀತಿದ್ರು ಮಾಧ್ಯಮದ ಬಗ್ಗೆ. ಇನ್ನೊಬ್ರು ಮಮತಾ ಗೌಡ ಅಂತ ಹೇಳಿ ತುಮಕೂರು CEO ಆಗಿದ್ದಾರೆ. ಆಮೇಲೆ VN Subbarao, ಇನ್ನೊಬ್ರು ಪೂರ್ಣಿಮಾ ಉದಯವಾಣಿ ಎಡಿಟರ್ ಆಗಿ. ಪೂರ್ಣಿಮಾ ಮಾತ್ರ ನನ್ನ ಪರವಾಗಿ ನಿಂತಿದ್ದ ಅವತ್ತು ವೈವಾದಲ್ಲಿ ಒಂದು 10 ನಿಮಿಷ ಮಾಡಿ ಕೇಳಿದ್ರು, ಏ ನೀವು ಎಡಪಂತಿ ಇರ್ರಿ ಅಂತ, ಏ ನೀವು ಬಹಳ ಕಠೋರ ಬರ್ದಿದ್ರಿ, ಇದ್ಯಾಕೆ ಹಿಂಗ್ ಬರ್ದಿದ್ರಿ, ಅಡ್ಡಗೋಡ ಮೇಲೆ ಬರ್ರಿ, ನೀನ್ ಯಾರೇ ಕೇಳಕ್ಕೆ? ನಾನು ಕನ್ನಡಪ್ರಭ ರಿಪೋರ್ಟರ್ನ, ಕನ್ನಡಪ್ರಭ ರಿಪೋರ್ಟ್ ತಪ್ಪು ಸರಿ ಅಂತ ಹೇಳಕ್ ನಮ್ಮ ಎಡಿಟರ್ ಇದ್ದಾರೆ, ಅಲ್ಲಿ ಚೀಫ್ ರಿಪೋರ್ಟರ್ ಇದ್ದಾರೆ. ಈ ಸಿನಾಪ್ಸಿಸ್ ನಾನು ವೈಯಕ್ತಿಕ ನಿಲುವು, ನೀನ್ ನಾನು ಇಲ್ಲಿವರೆಗೆ ಯಾಕೆ ನನ್ ಕೇಳ್ಕೊಂಡ್ ಬಂದೆ, ನನ್ಗೆ ಫಸ್ಟ್ ಇಂದ ಲಾಸ್ಟ್ ವರೆಗೂ ನನ್ನನ್ನು ಯಾಕೆ ಸೆಲೆಕ್ಟ್ ಮಾಡಿದ್ಯಾ ನಂಗೆ ಕೇಳಿದೆ ಸುಬ್ರಹ್ಮಣ್ಯ. ನನ್ನ ಸೆಲೆಕ್ಟ್ ಮಾಡಬಾರ್ದಾಗಿತ್ತಲ್ಲ, ನನ್ನ ಸಿನಾಪ್ಸಿಸ್ ನಿಂಗೆ ಇಷ್ಟ ಆಗಿಲ್ಲ ಅಂದ್ಮೇಲೆ ಸೆಲೆಕ್ಟ್ ಮಾಡ್ಬೇಕು, ಕೊನೆಯವರೆಗೆ ತರಲೇಬಾರ್ದಾಗಿತ್ತು, ರಿಜೆಕ್ಟ್ ಮಾಡ್ಬೇಕಾಗಿತ್ತು. ಕೊನೆಯವರೆಗೂ ತಂದು ನನ್ನನ್ನ ಈ ತರ ನೀವು ನನ್ನ ಮುಖಕ್ಕೆ ಈ ತರ ಹೇಳೋದಾದ್ರೆ ನನಗೆ ಸರಿ ಹೋಗಲ್ಲ ಅಂತ ಮುಖದ ಮೇಲೆ ಬಿಸಾಕ್ ಬಂದ. ಅದು ದೊಡ್ಡ ವಿಷಯ ಆಯ್ತು. ಒಂದು ದಿನೇಶ್ ಅಂತಿದ್ದೆ ಎಸ್ ಎಂ ಕೃಷ್ಣ ಮೀಡಿಯಾ ಅಡ್ವೈಸರ್ ಆಗಿದ್ರು. ಆಮೇಲೆ ಬೇರೆ ವಿಚಾರ ಅಂದ್ರೆ ಬೇರೆ ಜಾತಿಯ ಮಕ್ಕಳು ಬೇರೆ ಜಾತಿ ಏನಾದ್ರು ಬೆಳಿತಾರೆ ಅಂತಂದ್ರೆ ತುಳಿತಾರೆ, ಹುಷಾರಾಗಿರಿ, ನಿಮ್ಮನ್ ಕಾಲು ಹಿಡಿದು ಎಳಿತಾರೆ, ನಿಮ್ಮ ಮೇಲೆ ಇಲ್ಲದೆಲ್ಲ ಹೇಳ್ತಾರೆ, ಏ ಅವ್ನು ಬಹಳ ದಿಮಾಕ್ರಿ, ಅವ್ನ ಹಂಗ್ರಿ, ಅಹಂಕಾರ ರೀ, ಅವ್ನು ಈ ತರ ಸುಮ್ನೆ ಒಂದು ಏನಿಲ್ಲ ಅಂದ್ರೆ ಇಂಥ ಒಂದು ಹೇಳ್ಬಿಡೋದು. ಸ್ವಾಭಿಮಾನಿಗಳಾಗಿ ಅಹಂಕಾರಿಗಳಾಗ್ಬೇಡಿ. ಖಂಡಿತವಾಗಿ ಜಾತಿಯನ್ನ ಪ್ರೀತಿಸಬೇಡಿ, ಮನುಷ್ಯರನ್ನು ಪ್ರೀತಿಸಿ. ಈ ಮಾಧ್ಯಮ ಕೂಡ ಯಾಕಂದ್ರೆ ಸಂಪೂರ್ಣ ಕೆಟ್ಟ ಹೋಗಿಲ್ಲ, ಒಳ್ಳೆಯವರು ಇರೋದ್ರಿಂದಲೇ ಇವತ್ತು ಕೂಡ ಮಾಧ್ಯಮ ಉಳ್ಕೊಂಡಿದೆ. ನಾನು ಮೊನ್ನೆ ಚಾಮರಾಜನಗರ ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದ್ರು, ಸರ್ ನೀವು ಇರೋದಕ್ಕೆ ಸ್ವಲ್ಪ ಭಯ ಇದೆ ಅಂತ. ಪಾಪ ಆತನಿಗೆ ಏನಂದ್ರೆ ಈ ಸ್ವಲ್ಪ ಅವು ಬರ್ತಾ ಇರ್ತಾರ ಟಿವಿಯಲ್ಲಿ, ನಾವ್ ಇರೋದಕ್ಕೆ ಭಯ ಇದೆ ಅಂತ ಹೇಳ್ತಾರೆ. ಇನ್ ಕೆಲವರು ಹೇಳ್ತಾರೆ, ಕೊನೆಯದಾಗಿ ಹೇಳ್ತೀನಿ, ಸರ್ ನೀವು ಹಾಳಾಗೋಗ್ಬಿಟ್ರ ಅಂತಾರೆ, ನೀವು ಹಾಳಾಗೋಗ್ಬಿಟ್ರ ಅಂತಾರೆ. ಈ ಎರಡು ತರದಿದ್ದಾವೆ. ಎರಡು ತರ ನಿಭಾಯಿಸಬೇಕಾದಂತ ಜವಾಬ್ದಾರಿ ಇದೆ. ಮುಂದಿನ ಯುವ ಪೀಳಿಗೆ ಆ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ಮತ್ತೆ ಈಗಿರ್ತಕ್ಕಂಥ ಹಿರಿಯರು ಕೂಡ ಗೈಡ್ ಮಾಡಿ ಹೋಗ್ಬೇಕು.
ಯಾಕಂತಂದ್ರೆ ತುಂಬಾ ಜನ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ನೀತಿ ಪಾಠ ಹೇಳೋ ತಪ್ಪು. ನನಗೆ ಬಹಳ ಬೇಜಾರಾಯ್ತು. ಹಿಂದೆ ಒಂದ್ಸಲ ನಾನು ಸುವರ್ಣದಿಂದ ಒಂದು ಡಿಬೇಟ್ ಮಾಡಿದೆ, ಅದಕ್ಕೆ ಪೂರಕವಾಗಿ ಇನ್ನೊಂದು ಚಾನಲ್ ಮಾಡಿದ್ರು, ಎಲ್ಲ ವಯಸ್ಸಾಗಿರೋರೆ. ನಾನು ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ನಾನು ನೀತಿ ಪಾಠ ಹೇಳೋಗತ್ತಿಲ್ಲ. ನೀನ್ ನೈತಿಕವಾಗಿದ್ರೆ ನೀತಿ ಪಾಠ ಹೇಳು. ವಯಸ್ಸಾಗಿದೆ, ನಾನು 60 ವರ್ಷ ಪತ್ರಿಕೋದ್ಯಮದಲ್ಲಿದ್ದೆ, ನಾನು 50 ವರ್ಷ, ನಾವು 5 ವರ್ಷಗಳ ಕಾಲ ನಮ್ಮ ಕುಟುಂಬ ಏನ್ ಬಂತು, ಉಪಯೋಗ ಏನಿದೆ? ನೀನ್ ಸರಿ ಇದ್ದಾಗ ನಿನ್ನ ನೀತಿ ಪಾಠ ಹೇಳ್ಬೋದು. ಸರಿ ಇಲ್ಲದೆ ಹೋದ್ರೆ 70 ವರ್ಷ 80 ವರ್ಷಕ್ಕೆ ಬೆಲೆನೇ ಇಲ್ಲ. ನಾನು ಅದಕ್ಕೆ ವಿ.ಎನ್. ಸುಬ್ಬರಾವ್ ಮುಖದ ಮೇಲೆ ಬಿಸಾಕ್ ಬಂದೆ. ಈಗ ಕೇಳ್ತಾ ನಾನು ಮಾತ್ರ ಹೋಗ್ತೀನಿ. ನಮಸ್ಕಾರ.